DKShi nut bolt loose ಮಾಡಿಬಿಟ್ರು, ಸುದೀಪ್ಗೆ DKShi ಆಗ್ತಾ ಇರಲಿಲ್ಲ, ನನಗೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು. ಒಂದಂತೂ ವೆರಿ ಕ್ಲಿಯರ್, ನಾನು ಎಲ್ಲೂ ಹೇಳಿಲ್ಲ. ಅವ್ರಿಗೆ ಬೇಡ ಅಂದ್ರೆ ನಾನು ಕರಿಬಾರ್ದಾಗಿತ್ತು ಅಂತೂ ನಿಲ್ಲಿಸ್ತು ಇಲ್ಲ.
ನಿಮ್ಮ ಸ್ಟೇಜ್ ಮೇಲೆ ಹೋಗೋರ್ಗು ವೋಟಿಂಗ್ ಗೊತ್ತಿಲ್ಲ.
ಸುದೀಪ್ ಸರ್ ಹೇಳಿದ್ಮೇಲೆ ಗೊತ್ತಾಗಿದ್ದು, ಯಾವ ತಂಡದವ್ರು ಯಾರು ಬೇಕಾದರೂ ನನ್ನನ್ನು ಕೇಳ್ಬೋದು. ನನಗೆ ಬೇಡ, ನನ್ನ ಪೇಮೆಂಟ್ಗೋಸ್ಕರ ಬಂದಿಲ್ಲ, ಒಂದು ಸ್ವಲ್ಪ ಡ್ಯಾಮೇಜ್ ಮಾಡಿದ್ದೀರಾ ತೊಂದರೆ ಇಲ್ಲ. ಬಿಗ್ ಬಾಸ್ ವೋಟಿಂಗ್ ಎಲ್ಲ ಯಾರ ಕೈಲಿ ಇರುತ್ತೆ ಅದೆಲ್ಲ ಗೊತ್ತಿರೋ ಸತ್ಯ.
ಸೊ ನಿಮಗೆ ಕ್ಲಾರಿಟಿ ಇದೆ, ಅದು ಓಟು ಗೀಟೆಲ್ಲ ಮುಂಚೆ ನಿರ್ಧಾರ ಆಗಿತ್ತು.
ಕ್ಲಾರಿಟಿ 100% ಇದೆ. ಬಿಗ್ ಬಾಸ್ ಅದ್ಭುತ ಅಂತೂ ಖಂಡಿತ ಇಲ್ಲ. ನೀವೇ ಹೇಳಿ, ಇಷ್ಟು ವರ್ಷ ನೋಡ್ಕೊಂಡ್ ಬಂದಿದ್ರಲ್ಲ, ಯಾರ ಜೀವನದಲ್ಲಿ ಅದ್ಭುತ ನಡೆದಿದೆ? ನೀನು ಅಡ್ರೆಸ್ ತಪ್ಪಿ ಇಲ್ಲಿಗೆ ಬಂದಿಲ್ಲ, ನೀನು ದುರಭ್ಯಾಸಗಳಿಂದ ದಾರಿ ತಪ್ಪಿದ್ಯಾ ನೀನು.
ನೀನು ಇಲ್ಲಿಗೆ ಬಂದಿಲ್ಲ.
ಟೈಗರ್ ಟೈಗರ್ ಬಂತಂದು ಟೈಗರು.
ಬಿಗ್ ಬಾಸ್ ಬಗ್ಗೆ ಮಾತಾಡ್ತಿದ್ರಿ, ನಿಮಗೊಂದು ಅವಕಾಶ ಬಂತು ಕೂಡ, ಅದು ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅನ್ನಂಗೆ ಆಯಿತು ಅಂತ. ಏನು ಎಕ್ಸಾಕ್ಟ್ಲಿ ಏನು ನಡೀತಾ ಆ ಸಮಯದಲ್ಲಿ?
ನಾನು ಬಿಗ್ ಬಾಸ್ ಬಗ್ಗೆ ಏನಾದರೂ ಮಾತು ಬಂದರೆ ಆಲ್ಮೋಸ್ಟ್ ತೇಲ್ಸ್ಬಿಡ್ತೀನಿ,
ಇಲ್ಲ, ನೀವು ಇಲ್ಲಿ ಕರೆಕ್ಟಾಗಿ ಹೇಳಲೇಬೇಕು.
ಮರ್ಸ್ಬಿಡ್ತೀನಿ. ಬಿಗ್ ಬಾಸಿಂದ ಈಚೆ ಬಂದಾಗೂ ಅಷ್ಟೇ, ಒಂದಷ್ಟು ಚಾನಲ್ಗಳು ಎಲ್ಲ ಕೇಳಿದಾಗ ನಾನೇನು ಜಾಸ್ತಿ ಮಾತಾಡೋದಕ್ಕೆ ಹೋಗಿಲ್ಲ, ತೇಲ್ಸ್ಬಿಟ್ಟೆ. ಸುಮ್ಮನೆ ಏನೋ ಹೋಗಿ it's okay, ಹೋದೆ, ಖುಷಿ ಬಂದೆ, ಸುದೀಪ್ ಸರ್ ಮೀಟ್ ಆದೆ, ಹಿಂಗೆ ಹೇಳ್ಕೊಂಡು.
ಬಟ್ ನಂಗೆ ಪ್ಲಸ್ ಅನ್ಸಿದ್ದು ಏನಂದರೆ, ಒಂದು ಯಾವುದೋ ಅವಕಾಶ ಇನ್ನೇನು ಸ್ವಲ್ಪದ್ರಲ್ಲೇ ಮಿಸ್ ಆಯಿತು ಅಂದಾಗ ನೀವು ಅದನ್ನು ತುಂಬ ಬೇಸರ ಮಾಡ್ಕೊಂಡು ಅದ್ರ ಬಗ್ಗೆ ನೆಗೆಟಿವ್ ಮಾತಾಡಲಿಲ್ಲ. ನನಗೆ ಅಲ್ಲಿಗೆ ಹೋಗ್ಲಿಕ್ಕೂ ಒಂದು ಅವಕಾಶ ಸಿಕ್ತಲ್ಲ, ಎಷ್ಟು ಜನಕ್ಕೆ ಅದು ಸಿಕ್ಕಿಲ್ಲ ಅಂದರೆ ಒಂದು ಬ್ರೈಟ್ನೆಸ್ ಆಫ್ ಲೈಫ್, ಅಂದರೆ ಈ ಬ್ರೈಟ್ ಸೈಡ್ ಅನ್ನೋದು ನೋಡೋದಿದೆಯಲ್ಲ ನೆಗೆಟಿವ್ ಬಿಟ್ಟು, ಅದು ಭಾಳ ಖುಷಿ ಅನ್ನಿಸ್ತು.
ಹೌದು ಹೌದು. ನಾನು ಯಾವಾಗಲೂ ಯೋಚನೆ ಮಾಡೋದೇನು ಗೊತ್ತಾ, ನಾನು ಇವಾಗ ಇಲ್ಲಿ ಬಂದು ಆಲ್ಮೋಸ್ಟ್ 10 ವರ್ಷ ಆಯಿತು.
ಹ್ಞೂ
ಏನಾದರೂ ಮಾಡ್ತೀನಿ ಇಂಡಸ್ಟ್ರಿ ಅಥವಾ ಕ್ರೀಮ್ ಬಿಸ್ಕೆಟು ಇನ್ನೊಂದು ಮತ್ತೊಂದು ಎಲ್ಲವೂ ಶುರು ಮಾಡಿ, ನನ್ನ ಇಂಟೆನ್ಷನ್ನು ಕ್ಲಿಯರ್ ಆಗಿದೆ. ನಾನು ಏನಾದರೂ ಜನಕ್ಕೆ ರೀಚ್ ಆದ್ರೂ ಅಷ್ಟೇ ಒಳ್ಳೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ವಿಷಯನ ಇಟ್ಕೊಂಡು ರೀಚ್ ಆಗಬೇಕು. ಕಾಂಟ್ರವರ್ಸಿಯಿಂದ ಇಷ್ಟು ವರ್ಷ ಬೇಕೇ ಇರಲಿಲ್ಲ ನನಗೆ. ಯಾವ ಕಾಂಟ್ರವರ್ಸಿ ಹೆಂಗೆ ವರ್ಕ್ ಆಗುತ್ತೆ ಗೊತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ವೈರಲ್ ಆಗಬಹುದು ಗೊತ್ತು.
ಹೌದು. ಹ್ಞೂ ಹ್ಞೂ
ನಾನು ಒಂದು ದಿವಸ ಎಲ್ಲವನ್ನೂ ನನ್ನ ಎಥಿಕ್ಸು, ಅಜೆಂಡಾಗಳು, ನನ್ನ ತನ ಅನ್ನೋ ಸೈಡ್ಗೆ ಇಟ್ಬಿಟ್ರೆ ಏನೋ ಒಂದು ತರಲೆ ಮಾತಾಡ್ಬಿಟ್ಟು ವೈರಲ್ ಆಗಿಬಿಡ್ಬೋದು ರಾತ್ರೋರಾತ್ರಿ.
ಹೌದು ಹೌದು.
ಇವತ್ತು ಕಾಂತಾರ ಬಂದರೆ ರಾತ್ರೋರಾತ್ರಿ ಯಾರೋ ವೈರಲ್ ಆಗ್ತಾರೆ, ಥಿಯೇಟ್ರಲ್ಲಿ ಹುಚ್ಚಾಟಗಳು ಮಾಡ್ಕೊಂಡು, ಥಿಯೇಟ್ರ್ ಮುಂದೆ ಹುಚ್ಚಾಟಗಳು ಮಾಡ್ಕೊಂಡು, ಏನೋ ಹುಚ್ಚುಚ್ಚಾಗಿ ಹಾಡು ಹೇಳ್ಕೊಂಡು ಏನೇನೋ ಮಾಡಿ ಆ ಥರ. ಸೊ ಕ್ಲಿಯರಾಗಿ ಒಂದು ಕಾಂಟ್ರವರ್ಸಿ ಆಗಬಾರ್ದು, ನಂದು ನೆಗೆಟಿವ್ ಆಗಬಾರ್ದು, ನೀಟಾಗಿ.
ಹ್ಞೂ ಹ್ಞೂ ವ್ಯಕ್ತಿತ್ವಕ್ಕೆ ಧಕ್ಕೆ ಬೀಳಬಾರ್ದು.
ಬಿಗ್ ಬಾಸ್ ಬಂದರೆ ಅದು end of the day controversy, ಜಾಸ್ತಿ ಮಾತಾಡಿದ್ರೆ ಕಾಂಟ್ರವರ್ಸಿ ಆಗ್ಬಿಡ್ತಲ್ಲ. ಈಚೆ ಬಂದಮೇಲೆ ನನಗೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಒಂದಂತೂ ವೆರಿ ಕ್ಲಿಯರ್, ನಾನು ಎಲ್ಲೂ ಹೇಳಿಲ್ಲ. ಅವ್ರಿಗೆ ಬೇಡ ಅಂದರೆ ನಾನು ಕರಿಬಾರ್ದಾಗಿತ್ತು, ಬೇಡ ಅಂದರೆ ಕರಿಬಾರ್ದಾಗಿತ್ತು.
ಓಕೆ ಓಕೆ
ಕರೆದ್ಬಿಟ್ಟು ಹಂಗೆ ಮಾಡಿದ್ದು ನನಗೂ ಅದು ಒಪ್ಪುವಂಥದ್ದಲ್ಲ, ಬಟ್ ನಾನು ಎಲ್ಲೂ ಹೇಳಿಲ್ಲ. ಸೊ ಈಗ ಓಟು ಅದು ಇದು ಅಂತಾರೆ.
ಓಕೆ.
ನಾವು ಒಂದಷ್ಟು ವರ್ಷ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ದೀವಿ, ಯಾವ್ದು ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತು. ಏನಿಲ್ಲ ಅಂದ್ರೂ 12ರಿಂದ 15 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟು ರಿಯಾಲಿಟಿ ಶೋ.
ಹ್ಞೂ
15 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು 15 ಜನ ಜೂನಿಯರ್ ಆರ್ಟಿಸ್ಟ್ನ ಕೂರಿಸ್ಬಿಟ್ಟು ಅವ್ರ ಕೈಲಿ ನೀವು ಹೆಂಗೆ ಕೊಟ್ಬಿಡ್ತೀರಾ? ವೋಟಿಂಗ್ ಎಲ್ಲ ಯಾರ ಕೈಲಿ ಇರುತ್ತೆ ಅದೆಲ್ಲ ಗೊತ್ತಿರೋ ಸತ್ಯ.
ಹ್ಞೂ ಹ್ಞೂ. ಸೊ ನಿಮಗೆ ಕ್ಲಾರಿಟಿ ಇದೆ, ಅದು ಓಟು ಗೀಟೆಲ್ಲ ಮುಂಚೆ ನಿರ್ಧಾರ ಆಗಿತ್ತು.
ಕ್ಲಾರಿಟಿ 100% ಇದೆ. ಸೊ ಅದು ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಇವ್ರಿಗೆ ಇವ್ರದ್ದೇ ಡಿಸಿಷನ್ ಇತ್ತು, ತಂಡದ ಡಿಸಿಷನ್ ಇತ್ತು ಅಂತ. ಆ್ಯಂಡ್ ಈಚೆ ಬಂದಮೇಲೂ ಅಷ್ಟೇ, ಹಂಗೆಲ್ಲ ಆದಮೇಲೂ ನಾನು ಕ್ಲಿಯರಾಗಿದ್ದೆ. 1% ಕೂಡ ನಂಗೆ ಹೋಗಿಲ್ಲ ಅನ್ನೋ ಬೇಜಾರಿಲ್ಲ. ನಂದಿದ್ದಿದ್ದು ಹೋರಾಟ, ಒಂದಷ್ಟು ಕಾಲ್ಸ್ ಮಾಡಿದೆ, ಟೆಲಿಕ್ಯಾಸ್ಟ್ ಮಾಡಬೇಡಿ ಅಂತ. ಅದನ್ನು ಕೇಳಲಿಲ್ಲ, ಇಲ್ಲ ಅಗ್ರಿಮೆಂಟ್ ಆಗಿದೆ ಹಂಗೆ ಹಿಂಗೆ ಅದು ಇದು ಅಂತ ಹೇಳಿದ್ರು.
ಓ
ಅದೊಂದಕ್ಕೆ ಬೇಜಾರಾಯಿತು ನಂಗೆ, ಹೋಗಲಿಲ್ಲ ಅಂತ 1% ಬೇಜಾರಾಗಿಲ್ಲ. ಅದು ರಿಜೆಕ್ಷನ್ ಅನ್ನೋದು ಸೀಲ್ ಓದ್ತದಿದೆಯಲ್ಲ, ಅದು ಒಂದು ಸ್ವಲ್ಪ ಜೀರ್ಣ ಮಾಡ್ಕೊಳ್ಳೋದು ಕಷ್ಟ ಆಯಿತು.
ಓಕೆ, ನೀವು ಸುಮ್ಮನೆ ಇದ್ರಿ, ಒಂದು ಕಾಲ್ ಬಂತು, ಅದು ಹೆಂಗೆ ಶುರುವಾಯಿತು ಪ್ರೋಸೆಸ್ ಹೆಂಗೆ?
ಅದೇ ಕಾಲ್ ಬಂತು.
ಈಗ ಬಹುಶಃ ಬಿಗ್ ಬಾಸ್ನ ತುಂಬ ಪ್ರೀತಿಯಿಂದ ನಮಗೂ ಯಾವ ಥರ ಒಂದಿಷ್ಟು ಚಾನ್ಸ್ ಸಿಗುತ್ತಾ, ಬಟ್ ಇದು ಹೆಂಗೆ ಆಯ್ಕೆ ಏನೋ, ಇದು ಹೆಂಗೆ ನಡೆಯುತ್ತೆ ಅನ್ನೋರಿಗೆ ಒಂಚೂರು ನೀವು ಜೀವ ತುಂಬಿ ಅಂತ.
15ರಿಂದ 15 ದಿವಸ ಇದ್ದಂಗೆ ಒಂದು ಮೀಟಿಂಗ್ ಅರೇಂಜ್ ಆಯಿತು. ಸೊ ಹಿಂಗೆ ಮಾತಾಡಬಹುದಾ ಅಂತ. ಓಕೆ, ಹೌದು, ಇಲ್ಲ ಇಲ್ಲ ಇಲ್ಲ.
ನಿಮಗೆ ಫಸ್ಟ್ ಕಾಲ್ ಬಂದಾಗ ನೀವು ನಿರೀಕ್ಷೆಯಲ್ಲಿ ಇರಲಿಲ್ಲ.
ಸೊ ಹಾಗಾಗಿ ಒಂದು ಮೀಟಿಂಗ್ ಆಯಿತು, ಮಾತುಕತೆ ಆಯಿತು. ಆಮೇಲೆ ಆಯಿತು, ಮತ್ತೆ ಫೋನ್ ಮಾಡ್ತೀವಿ ಅಂತ ಆಯಿತು. ಫೋನಲ್ಲಿ ಒಂದು ಸಲ ಮಾತಾಡಿದ್ವಿ, ಒಂದು ವಾರ ಇದ್ದಂಗೂ ಇನ್ನೊಂದಷ್ಟು ಬೇಸಿಕ್ ಮಾತಾಡಿದ್ವಿ, ಹೇಗೆ ಏನು ಮಾಡ್ಕೊಂಡಿದ್ದೀರಾ ಹಿಂಗೆ ಎಲ್ಲ ಸೋಷಿಯಲ್ ಮೀಡಿಯಾ ಅದೆಲ್ಲ ಒಂದು ಸ್ವಲ್ಪ ಗೊತ್ತಿತ್ತು. ಅದಾದಮೇಲೆ ಓಕೆ, ಆಲ್ಮೋಸ್ಟ್ ಇಲ್ಲ ಅನ್ನೋ ಥರದ್ದಾಯಿತು. ನಾನು ಆರಾಮಾಗಿದ್ದೆ, ನಿದ್ದೆ ಮಾಡಿಬಿಟ್ಟು ಒಂದು ದಿವಸ ಇಲ್ಲ, ಒಂದು ವಾರಕ್ಕೆ ಮುಂಚೆನೇ ನನಗೆ 4 to 5 days ಇಲ್ಲ ಅಂತ ಗೊತ್ತಾಯಿತು.
ಓ, ಎಷ್ಟು ದಿವಸದ ಮುಂಚೆನೇ ಇಲ್ಲ ಅಂದರು?
ಓಕೆ, ಆರಾಮಾಗಿದ್ದೀನಿ. ಬಿಗ್ ಬಾಸು ನಾಳೆ ಶೂಟ್ ಇದೆ, ಇವತ್ತು ಒಳ್ಳೆ ನಿದ್ದೆಲ್ಲಿದ್ದೀನಿ. ಅವಾಗ ತಾನೇ ನಿದ್ದೆಯಿಂದ ಈಚೆ ಈಚೆ ಬರ್ತೀನಿ. ಫೋನು, ಆ ಹೆಸರುಗಳು ಬೇಡ, ಯಾವ ಟೀಮ್ದು ಯಾರ ಹೆಸರುಗಳು ತೊಗೊಳೋದು ಬೇಡ, ತಂಡ ಅಂತ ಹೇಳಿ ಮುಗಿಸ್ಬಿಡ್ತೀನಿ.
ಓಕೆ, ಬೇಡ ಬೇಡ,
ಒಬ್ಬರು ಫೋನ್ ಮಾಡಿದ್ರು, ಹೇಳಿ ಅಂದರೆ ಹಿಂಗೆ ಬಿಗ್ ಬಾಸ್ ಟೀಮಿಂದ ಹೇಳಿ ಅಂತ, ಹಿಂಗೆ ಬರ್ಬೋದಾ ನಾಳೆ ಶೂಟ್ಗೆ? ನಾನು ಕ್ಲಿಯರಾಗಿ ಹೇಳಿದೆ, ಅಲ್ಲ ಝೀರೋ ಪ್ರಿಪ್ರೇಷನ್ಸು, ಬಿಗ್ ಬಾಸ್ ಅಂದರೆ ಕರ್ನಾಟಕದ ಅತಿ ದೊಡ್ಡ ರಿಯಾಲಿಟಿ ಶೋ, ಅದರದ್ದೇ ಆದ ಪ್ರೊಸೀಜರ್ ಅಂತೂ ನನಗೆ ಗೊತ್ತಿತ್ತು 80%.
ತಯಾರಿ ಇಲ್ಲ,
ನಾನು ಒಂದು ಸ್ವಲ್ಪ ಮೀಡಿಯಾದಲ್ಲಿ ಇದ್ದಿದ್ದರಿಂದ ನನ್ನ ತುಂಬ ದೊಡ್ಡ ಬಳಗ, ತುಂಬ ದೊಡ್ಡ ಅಂದರೆ ಒಂದಷ್ಟು ಜನ ಸ್ನೇಹಿತರು ಬಿಗ್ ಬಾಸ್ಗೆ ಹೋಗಿದ್ದರಿಂದ ಅದೆಲ್ಲ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಮಿನಿಮಮ್ 3 ಡೇಸ್ ಆದರೂ ಬೇಕು ಅನ್ನೋದು ಗೊತ್ತಿತ್ತು. ನಾಳೆ ಶೂಟ್ ಇವತ್ತು ಇಲ್ಲ, ರಾತ್ರೋರಾತ್ರಿ ಎಲ್ಲ ಮಾಡೋದು, ನಾನು ನಿಮ್ಗೊಂದು ಟೀಮ್ ಕೊಡ್ತೀವಿ ಅಂತಂದ್ಬಿಟ್ಟು ಅಗ್ರಿಮೆಂಟ್ ಸೈನ್ ಆಯಿತು, ಅದು ಇದು ಪೇಮೆಂಟ್ ಫಿಕ್ಸ್ ಆಯಿತು, ಎಲ್ಲವೂ ಆಗಿ ನಾಳೆ ಇಂಥ ಜಾಗದಲ್ಲಿ ಶೂಟು ಅಂತಾಯಿತು.
ಟೀಮ್ ಕೊಟ್ರ?
ಬಂದರು. ಹೌದು, ಅದೇ ಫೋನ್ ಮಾಡಿದ್ರು, ಬ್ಯಾಂಕ್ ಡೀಟೇಲ್ಸ್ ಕಳಿಸಿ ಆ್ಯಂಡ್ ಪೇಮೆಂಟ್ ಮಾತಾಡೋದಕ್ಕೊಬ್ಬರು ಎಷ್ಟು ನಿಮ್ಮ ಪೇಮೆಂಟು ಅಂತ, ಇಷ್ಟು ಅಂತ ನಾನು, ಇಲ್ಲ ಇಷ್ಟು ಅಂತವರು.
ಏನು ಮಾಡಿದ್ರು ಅವ್ರು ಬಂದು?
ಓಕೆ, ಅದಾಯಿತು. ಬ್ಯಾಂಕ್ ಡೀಟೇಲ್ಸ್ ಕೇಳಿದ್ರು, ಆಧಾರ್ ಕಾರ್ಡ್ ಕೇಳಿದ್ರು.
ಓ, ಪೇಮೆಂಟು ಆಗಿತ್ತು.
ಪೇಮೆಂಟ್ ಆಗಿರಲಿಲ್ಲ, ಡೀಟೇಲ್ಸ್ ಕೇಳಿದರು, ಮಾತಾಡಿದ್ದಾಗಿತ್ತು.
I mean ಪೇಮೆಂಟ್ ಮಾತಾಡಿದರೆ.
ಆಮೇಲೆ ಯಾರು ಕೋಆರ್ಡಿನೇಟ್ ಮಾಡ್ತಾರೆ ಅಂದಾಗ ನನ್ನ ಫ್ರೆಂಡ್ದೊಬ್ರದ್ದು ನಮ್ಮ ಅಕ್ಕದ ನಂಬರ್ ಕೊಟ್ಟಿದ್ದೆ, ಇವ್ರು ಕೋಆರ್ಡಿನೇಟ್ ಮಾಡ್ತಾರೆ ನನ್ನ ಬಟ್ಟೆ ತಂದು, ಒಳಗಡೆ ಹೋದಾಗ ಬಟ್ಟೆ ತಂದು, ಅದೆಲ್ಲ ಎಲ್ಲವೂ ಕಂಪ್ಲೀಟ್ ಆಗಿತ್ತು.
ಓ, ನೀವು ಒಳಗಡೆ ಹೋದರು ಇವ್ರ ಜೊತೆ. ಓ, ನಿಮ್ಗೆ ಅಲ್ಲಿ ಎಲ್ಲೂ ಹಿಂಟೆ ಕೊಟ್ಟಿಲ್ಲ, ನಿಮ್ಮನ್ನು ಜಸ್ಟ್ ಕರ್ಕೊಂಡು ಹೋಗಿ ಸ್ಟೇ.
ನೋ, ಅಂದರೆ ಅವ್ರಿಗೆ ಬೇಕಿತ್ತಲ್ಲ ರಿಜೆಕ್ಷನ್ ಆದಮೇಲೆ ಯಾಕೆ ಅಂತ ಕೇಳಿದ್ರೆ, ನಾ ಇದೆಲ್ಲ ಮಾಡಿದ್ವಲ್ಲ ನಮ್ಗೇನು ಗೊತ್ತು, ಇದೆಲ್ಲ ಬೇಕಿತ್ತಲ್ವ ಅವ್ರಿಗೆ.
Okay okay okay.
So ಹಾಗಾಗಿ ಹಂಗಾಯಿತು. ಆಮೇಲೆ ಅದೆಲ್ಲ ಆದಮೇಲೆ ಸ್ಟೇಜ್ ಮೇಲೆ ನನಗೆ ವೋಟಿಂಗ್ ಅನ್ನೋದೇ ಗೊತ್ತಿಲ್ಲ, ವೋಟಿಂಗ್ ಅನ್ನೋದೇ ಗೊತ್ತಿಲ್ಲ.
ಅಲ್ಲಿಗೆ ಮುಂಚೆ ನಿಮಗೆ ಯಾರೊಬ್ಬರು ಬರ್ತಾರೆ ಅಂತ ನಿಮಗೆ ಗೊತ್ತಿರಲಿಲ್ಲ. ಅಂದರೆ ನಿಮಗೆ ಗೊತ್ತಿರೋ ಅಥವಾ ಆ ಕಂಟೆಸ್ಟೆಂಟ್ ನಿಮ್ಮ ಟಚ್ಚಿಗೆ
ಒಂದಿಬ್ಬರು ಗೊತ್ತಿತ್ತು, ಅಂದರೆ ಮಾತಾಡ್ಕೊಂಡಿರಲಿಲ್ಲ, ಇಬ್ಬರು ಹೋಗ್ತಾರೆ ಅಂತ ಗೊತ್ತಿತ್ತು. ಪ್ರತಿ ಸಲ ಗೊತ್ತಾಗುತ್ತಲ್ವಾ, ಒಂದಿಬ್ಬರು ಗೊತ್ತಿತ್ತು, ಇಬ್ಬರು ಹೋಗ್ತಾರೆ ಅಂತ.
ಸುಮ್ಮನೆ ಒಂದು ಅಂದಾಜು.
ಸೊ ಅವರು ಹೋಗಿದ್ದಾರೆ. ಸೊ ಆಮೇಲೆ ಅದಾಯಿತು, ಡೈರೆಕ್ಟ್ ವೋಟಿಂಗು ಅಂದರು. ನಾನು ಗೊತ್ತಿಲ್ಲ ನಂಗೆ ವೋಟಿಂಗ್ ಇದೆ ಅಂತ. ವೋಟಿಂಗ್ ಇದೆ ಅಂತ ಗೊತ್ತಿದ್ರೆ ನಾನು ಫಸ್ಟೇ ಕೇಳ್ತಾ ಇದ್ದೆ ಇವ್ರನ್ನ, ಸರ್ ವೋಟಿಂಗ್ ಇದೆ ಅಂತ ಏನು ಕಳಿಸ್ತೀರಾ ಇಲ್ವಾ, ಯಾಕಂದರೆ ಅದು ನನಗೆ ಗೊತ್ತು end of the day channel ಕೈಲೇ ಇರೋದು ಅಂತ. ಸೊ ವೋಟಿಂಗ್ ಇರೋದೇ ನನಗೆ ಗೊತ್ತಿಲ್ಲ.
ಓಕೆ,
ಆಮೇಲೆ ವೋಟಿಂಗು ಅಂದರು, ಓಕೆ ಅಂತ ಬಂತು, ನಿಲ್ಲಿಸ್ತು.
ನಿಮ್ಮ ಸ್ಟೇಜ್ ಮೇಲೆ ಹೋಗೋರ್ಗೂ ವೋಟಿಂಗ್ ಗೊತ್ತಿಲ್ಲ.
ಇಲ್ಲ, ಸುದೀಪ್ ಸರ್ ಹೇಳಿದ್ಮೇಲೆ ಗೊತ್ತಾಗಿದ್ದು. ಯಾವ ತಂಡದವ್ರು ಯಾರು ಬೇಕಾದರೂ ನನ್ನನ್ನು ಕೇಳಬಹುದು.
ಓಹೋ
ವೋಟಿಂಗ್ ಅನ್ನೋದೇ ಗೊತ್ತಿಲ್ಲ ನನಗೆ.
ಹಾಂ.
ನಾರ್ಮಲ್ ಕಂಟೆಸ್ಟೆಂಟ್ ಥರನೇ ಹೋಗಿದ್ದೆ. ಅಲ್ಲಿ ಓಟು ಅಂತವ್ರಲ್ಲ, ಆಯಿತು ಅಂತಂದ್ಬಿಟ್ಟು ಮಾತಾಡಿದೆ. ಆಮೇಲೆ ಬಂದೆ. ಬಂದಮೇಲೆ ನಾನು ಹೇಳಿದೆ ಅಲ್ವಾ, ನನ್ನ ಹೋರಾಟ ಇದ್ದಿದ್ದು ಇಷ್ಟೇ, ಟೆಲಿಕಾಸ್ಟ್ ಮಾಡಿಬಿಡಿ ಅಂತ. ಅದನ್ನು ಕೇಳಿಲ್ಲ, ಬೇಜಾರಾಯಿತು, ಅಲ್ಲಿಗೆ ಬಿಟ್ಟೆ. ಆಮೇಲೆ ಒಂದು ತಿಂಗಳು ಆದಮೇಲೆ ಟೀಮ್ ಕಾಂಟ್ಯಾಕ್ಟ್ ಮಾಡಿದ್ರು, ಅದೇ ನಿಮ್ಮದು ಪೇಮೆಂಟು ಪೆಂಡಿಂಗ್ ಇದೆ ಅಂತ. ನನಗೆ ಬೇಡ ಸರ್ ಅಂತ. ಇಲ್ಲ, ಡೈರೆಕ್ಟ್ರ್ ಹೇಳಿದ್ದಾರೆ ಪೇಮೆಂಟ್ ಕ್ಲಿಯರ್ ಆಗಲೇಬೇಕು. ನನಗೆ ಬೇಡ, ನಾನು ಆ ಪೇಮೆಂಟ್ಗೋಸ್ಕರ ಬಂದಿಲ್ಲ, ಒಂದು ಸ್ವಲ್ಪ ಡ್ಯಾಮೇಜ್ ಮಾಡಿದ್ದೀರಾ ತೊಂದರೆ ಇಲ್ಲ, ನಾನು ಪೇಮೆಂಟ್ ಇಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಪೇಮೆಂಟ್ ಬೇಕಿದ್ರೆ ನಾನು ಬೇರೆ ರೀತಿಯಲ್ಲಿ ದುಡ್ಕೊತಾ ಇದ್ದೆ, ನನಗೆ ಬೇಡ ಅಂತಂದರು.
ಓಹ್,
ಇಲ್ಲ ಸರ್, ಅದೇನೋ ಕಳಿಸಿದ್ದೀವಿ, ಅಪ್ಲೈ ಮಾಡಿ, ಅಪ್ಲೈ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಗೆ ಬೀಳುತ್ತೆ, 50,000 ರೂಪಾಯಿ ಬಂದು ಬೀಳುತ್ತೆ ಅಂದರು. ಇವಾಗಲೂ ನಾನು ಅವ್ರನ್ನ ಕೇಳಿಬಿಟ್ಟು ಒಂದು ಲಿಂಕ್ ಪ್ರೆಸ್ ಮಾಡಿ ಇದು ಮಾಡಿದ್ರೆ ನಾಳೆ 50,000 ಬರುತ್ತೆ. ನಾನು ಅದು ಬೇಡ ಅಂತ ಹಂಗೆ ಬಿಟ್ಟಿದ್ದೀನಿ, ಹಾಗೆ ಇಟ್ಟಿದ್ದೀನಿ.
ನೀವು ಇನ್ನೂ ಹಂಗೆ ಇಟ್ಟಿದ್ದೀರಿ.
ನನಗೆ ಇನ್ನೂ ಅಲ್ಲ, ನಾನು ಇಸ್ಕೊಳ್ಳಲ್ಲ ಅದನ್ನು. ಇವಾಗ ನಂಗೆ ಇಮಿಡಿಯೇಟ್ ಬೇಕಾದ್ರೆ ಅದನ್ನ ಇವಾಗ ನಾನು ಅವ್ರಿಗೆ ಫೋನ್ ಮಾಡಿಬಿಟ್ಟು ನಾನು ಇನ್ನೂ ಪೇಮೆಂಟ್ ಕ್ಲಿಯರ್ ಆಗಿಲ್ಲ ಅಂದರೆ ಯಾವುದೋ ಒಂದು ಲಿಂಕ್ ಕಳಿಸ್ತಾರೆ, ಅದೆಲ್ಲ ಇದು ಮಾಡಿದ್ರೆ ಇದಾಗ ನನಗೆ ಬೇಡ ಅಂತ.
ಓಕೆ, ಅಲ್ಲ ತಪ್ಪೇನಿದೆ ಅಂತ?
ಹಾಂ, ಈಸ್ಕೊಳ್ಳೋದ್ರಲ್ಲ ನನಗೇನೋ ಒಂದು ಎಕ್ಸಾಕ್ಟ್ಲಿ ನಾನು ರಿಜೆಕ್ಟ್ ಆಗೋದಕ್ಕೆ 50,000 ರೂಪಾಯಿ ಇಸ್ಕೊಂಡಿದ್ದೀನಿ ಅಂತ ಎಲ್ಲೂ ಬರಬಾರ್ದು.
ಹಾಂ, ಅಂದರೆ ಸ್ವಾಭಿಮಾನ ಮಾರ್ಕೊಂಡಂಗೆ ಆಗುತ್ತೆ ಅಂತಲ್ಲ.
ಸೊ ಹಾಗಾಗಿ ಬೇಡ, ನನಗೆ ನಿಮ್ದು ಇದೇ ಬೇಡ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ.
ಓಕೆ,
ಆರಾಮ ನಾನು ಕೆಲಸ ಮಾಡ್ಕೊಂಡಿದ್ದೀನಿ.
ಮತ್ತು ಅವ್ರಿಗೂ ಒಂಚೂರು ತಪ್ಪಿನ ಅರಿವು ಆಗಲಿ ಅಂತ.
ಅದಾಗಲಿ ಅಂತಲೇ ಬಿಟ್ಟಿರೋದು. ಅದಾಗಿದೆ. 2-3 ಸಲ ಫೋನ್ ಮಾಡಿದ್ರು, ಇಲ್ಲ ಈಸ್ಕೊಳ್ಳಿ ಪೇಮೆಂಟ್, ಇಲ್ಲ ಹಂಗೆ ಬೇಡ, ನಾನು ಪೇಮೆಂಟಿಗೆ ಬಂದಿಲ್ಲ, ಪೇಮೆಂಟ್ ಮಾತಾಡುವಾಗೂ ನಾನೇನು ನಿಮ್ಮ ಜೊತೆ ಇದು ಮಾಡಿಲ್ಲ, ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ.
ಹ್ಞೂ ಹ್ಞೂ
ಎಷ್ಟು ಇಷ್ಟು ನಿಮ್ಮ ಪೇಮೆಂಟು ವಾರಕ್ಕೆ ಇಷ್ಟು ಅಂದರು. ಓಕೆ, 40,000 ಏನೋ ಮಾತಾಡಿದರು ವಾರಕ್ಕೆ. ಹಾಂ ಹಾಂ ಆಯಿತು ಅಂತ.
ವಾರಕ್ಕೆ 40. ಬಟ್ ಅದಾದಮೇಲೆ ನಿಮ್ಮ ಮನೆಯವರೆಲ್ಲ ಸ್ವಲ್ಪ ಒಂದು ಭರವಸೆ ಇಟ್ಕೊಂಡಿದ್ರು, ಒಂದು ಖುಷಿ ಇತ್ತು ಅವ್ರಿಗೆ.
ಡಿಸಪಾಯಿಂಟ್ ಆಯಿತು, ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ಆ್ಯಂಡ್ ಏನಕ್ಕೆ ಅಂದರೆ ಹೇಳಿದೆ ಅಲ್ವಾ, ಬೇಡ ಅಂದರೆ ಕರೆದಿರಲಿಲ್ಲ ಅಂದರೆ ಮುಗ್ದೋಗಿತ್ತು. ಅಲ್ಲಿ ಮಿಸ್ಕಮ್ಯುನಿಕೇಷನು ಆಗಿದೆ ತುಂಬ. ಜಸ್ಟ್ ಸುದೀಪ್ ಸರ್ ಮುಂದೆ ಮಾತಾಡೋದಕ್ಕೆ ಹೋಗಿದ್ದೀನಿ ಅಷ್ಟೇ. ನಮ್ಮ ಅಕ್ಕಗೆ ಫೋನ್ ಮಾಡಿಬಿಟ್ಟು ಒಳಗಡೆ ಹೋದ್ರು ಅಂದ್ಬಿಟ್ಟಿದ್ದಾರೆ. ಇಲ್ಲ, ಶೋರ್ ಶಾರ್ಟ್ 100% ಹೋಗಿದ್ದಾರೆ ಅಂತ ಇದು ಮಾಡಿಬಿಟ್ಟಿದ್ದಾರೆ. ಆಮೇಲೆ ತಿರುಗಿ ಒಂದು ಅವರ್ ಆದಮೇಲೆ ನಾನು ಈಚೆ ಬಂದಮೇಲೆ ಬರ್ತಾಯಿದ್ದೀನಿ ಮನೆಗೆ ಅಂತ ಫೋನ್ ಮಾಡಿದೆ. ಸೊ ಹೀಗೆ ಕತೆ ಅದು.
ಓಹೋ, ಪಾಪ. ಓ, ನಿಮ್ಮ ಅಕ್ಕ ಅಥವಾ ಮನೆಯವರೆಲ್ಲ ನೀವು ಒಳಗಡೆ ಹೋಗಿದ್ದೀರಾ ಅಂತ. ಬಟ್ ಶೂಟಿಂಗ್ ಸ್ಪಾಟಿಗೆ ಯಾರು ಬಂದಿದ್ದರು?
ಹ್ಞೂ, ಯಾರೂ ಬಂದಿಲ್ಲ, ಯಾರೂ ಇಲ್ಲ.
ಯಾರೂ ಇಲ್ಲ. ಓ, ಬಟ್ ನಿಮ್ಗೆ ಅವಾಗಲಾದ್ರೂ ಡೌಟ್ ಬರ್ಬೇಕು ತಾನೆ? ಈಗ
ಅಂದರೆ ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ ಅಂತ ಹೇಳಿದರು, ವೋಟಿಂಗ್ ಅಂತ ಹೇಳಿಲ್ಲ. ಸೆಲೆಕ್ಷನ್ ಪ್ರೊಸೀಜರ್ ಅಂತ ಹೇಳಿದರು, ವೋಟಿಂಗ್ ಅಂದರೆ ಪರವಾಗಿಲ್ಲ. ಸೊ ಹಿಂಗೆ ಹೇಳಿದ್ರಲ್ಲ, ಸಡನ್ನಾಗಿ ಆಗಿದ್ದರಿಂದ ನಾನು ಹೋಗಿದ್ದೆ.
ಆ ವೋಟಿಂಗ್ ಅನ್ನೋ ಪದ ಬಳಸಿದ್ರೆ ನಿಮ್ಮ ಯೋಚನೆ ಬೇರೆ ಇರ್ತಿತ್ತು.
ವೋಟಿಂಗೇ ಬೇರೆ, ಸೆಲೆಕ್ಷನ್ ಪ್ರೊಸೀಜರೇ ಬೇರೆ. ಸೊ ಹಾಗಾಗಿ ನಾನು ಹೋಗಿದ್ದೆ.
ಓಕೆ
ನೆಕ್ಸ್ಟ್ ವೀಕೆಂಡ್ ಬರ್ತಾರೆ ಬಿಡು, ನಾನು ಕೋಆರ್ಡಿನೇಟ್ ಮಾಡ್ತೀನಿ, ನೀವು ಬನ್ನಿ ಆರಾಮಾಗಿ ಅನ್ನೋ ಥರ ಆಯಿತು. ಸೊ ಹಿಂಗಾಯಿತು ಕತೆ.
ಓಕೆ, ನಾನು ತುಂಬ ಸ್ಪಷ್ಟವಾಗಿ ಆ ಬಗ್ಗೆ ಕೇಳೋದಾದರೆ, ಹೋಗಿದ್ರೆ ನಿಮ್ಮ ಬದುಕಲ್ಲಿ ಬೇರೆ ಏನೋ ಒಂದು ಅದ್ಭುತ ನಡೆಯೋದ ನಿಮಗನ್ಸೋದ?
ಅದ್ಭುತ ಅಂತೂ ಖಂಡಿತ ಇಲ್ಲ. ಬಿಗ್ ಬಾಸ್ಗೆ ಇವಾಗ ನೀವೇ ಹೇಳಿ, ಇಷ್ಟು ವರ್ಷ ನೋಡ್ಕೊಂಬಂದಿದ್ರಲ್ಲ, ಯಾರ ಜೀವನದಲ್ಲಿ ಅದ್ಭುತ ನಡೆದಿದೆ?
ಹ್ಞೂ ಹ್ಞೂ ಅದು ಸೋಷಿಯಲ್ ಮೀಡಿಯಾ ಇದ್ದಂಗೆ ಬಳಸ್ಕೊಂಡಂಗೆ.
ಯಾರ ಜೀವನದಲ್ಲಿ ಅದ್ಭುತ ನಡೆದಿದೆ? ಒಂದು ಸಣ್ಣ ಪ್ಲ್ಯಾಟ್ಫಾರ್ಮು, ಜೀವನ ಸ್ವಲ್ಪ ಸಣ್ಣ ಸಣ್ಣ ಮಟ್ಟಿಗೆ ಬದಲಾಗೋದು ಅಷ್ಟೇ.
ಓಕೆ, ಒಂದು ಗುರುತಿಸಿಕೊಳ್ಳೋದು.
ಹಾಂ, ಸಣ್ಣ ಮಟ್ಟಿಗೆ ಒಂದು ಸಿಂಪಲ್ಲು, ಇನ್ನೊಂದಷ್ಟು ಜಾಸ್ತಿ ಆಡಿಯನ್ಸಿಗೆ ರೀಚ್ ಆಗ್ತಾ ಇದೆ.
ಹ್ಞೂ
ನನ್ನ ಕೆಲಸ ಯಾವುದು ಬದಲಾಗ್ತಾ ಇರಲಿಲ್ಲ. ನಾನು ಈಚೆ ಬಂದಮೇಲೂ ಸಿನಿಮಾ ಕಡೆ ಫೋಕಸ್ ಮಾಡ್ತಿದ್ದೆ, ನಂದು ಇವೆಂಟ್ ಮ್ಯಾನೇಜ್ಮೆಂಟ್ ಏನಿದೆ ಅದ್ರ ಕಡೆ ಫೋಕಸ್ ಮಾಡ್ತಿದ್ದೆ, ಬರೆಯೋದು ಬರೀತಾ ಇದ್ದೆ.
ಹ್ಞೂ ಅವಕಾಶಗಳು ಹೆಚ್ಚಾಗ್ತಿದ್ವು ಏನೋ ಆಗ್ತಾಯಿತ್ತು.
ಆಗ್ತಾಯಿತ್ತು. ಅದು ಒಂದು ಪೀರಿಯಡ್ ಅಷ್ಟೇ. ಈಚೆ ಬಂದಿದ ತಕ್ಷಣ ನೇಮು ಫೇಮು ಟಾಕ್ ಇದ್ದಾಗ ಟಕ್ ಅಂತ ಒಂದಷ್ಟು ಸಿನಿಮಾ ಅವಕಾಶಗಳಿಗಿಂತ ಇವಾಗ ನಡೀತಾ ಇರೋದೇ ಬ್ರ್ಯಾಂಡ್ ಶೂಟ್ಸ್ ಕರೆದು ಬಿಡೋದು, ಅದು ಇದು ಆ ಥರದ್ದು ಒಂದಷ್ಟು ಒಂದು 6 ತಿಂಗಳು 1 ವರ್ಷಗಳ ಕಾಲ ಆಗಿರೋದು.
ಹ್ಞೂ ಮಾಡ್ಕೊಬಿಡೋದು ನೋಡಿ, ಒಂಚೂರು ಚೆನ್ನಾಗಿ ದುಡ್ಡು ಮಾಡ್ಕೊಬೋದಿತ್ತು ಅಷ್ಟೇ.
ಈಗ ಹೆಸರುಗಳು ಹೇಳೋದು ಬೇಡ, ಎಲ್ಲಿದ್ದಾರೆ ಬೇರೆ ಕಂಟೆಸ್ಟೆಂಟ್ಸ್ ಎಲ್ಲ ಎಲ್ಲಿದ್ದಾರೆ, ಇನ್ಕ್ಲೂಡಿಂಗ್ ವಿನ್ನರ್ಸು.
ನಿಜ ನಿಜ ನಿಜ, ಹೌದು ಹೌದು ಹೌದು.
ಸೊ ಹಾಗಾಗಿ ಆ ಟೈಮ್ಗೆ ಒಂದಷ್ಟು ಎಕ್ಸ್ಟ್ರಾ ಆಡಿಯನ್ಸ್ಗೆ ರೀಚ್ ಆಗ್ತಾ ಇದ್ದೆ ಅನ್ನೋದು ಬಿಟ್ಟರೆ ಅದ್ಭುತಗಳು ನಡೀತಾ ಇತ್ತು ಅನ್ನೋದೆಲ್ಲ ನಾನು ಹೇಳಿದೆ ಅಲ್ವಾ, ನನಗೆ ಹೋಗಿಲ್ಲ ಅಂತೇನು ಬೇಜಾರಿಲ್ಲ.
ಹ್ಞೂ
ಅದನ್ನು ಟೆಲಿಕಾಸ್ಟ್ ಮಾಡಬೇಡಿ ಅಂತ ಟ್ರೈ ಮಾಡಿದೆ, ಅದು ಮಾಡಲಿಲ್ಲ.
ಹ್ಞೂ ಓಕೆ. ಅದಾದಮೇಲೆ ನಂತರದ ಬಹುಶಃ ಅದಾದಮೇಲೆ 2 ಸೀಸನ್ ಆಗೋದ್ವಾ ಅಲ್ಲಿ? ಒಂದು ಸೀಸನ್ ಆಗೋಯ್ತಾ?
ಒಂದು ಸೀಸನ್ ಆಯಿತು, ಇದು ಎರಡನೇದು.
ಇದು ಎರಡನೇದು. ಸೊ ಇಲ್ಲೆಲ್ಲೂ ನಿಮ್ಗೆ ಕನ್ಸಿಡರ್ ಮಾಡ್ತೀನಿ ಅಂತ ಅವತ್ತು ಹೇಳಿರ್ಲಿಲ್ವ ನಿಮಗೆ? ಓಕೆ, ಹಿಂಗೆಲ್ಲ ಡಿಸಪಾಯಿಂಟ್ ಆದಾಗ.
ಆಗ ಹೇಳಿದರು, ಇದಾಗಿದ ತಕ್ಷಣ ಕ್ಯಾರವನ್ ಎಲ್ಲ ಕೊಟ್ಟಿದ್ದರು. ಕ್ಯಾರವ್ಯಾನಿಗೆ ಬಂದು ಹೇಳಿದರು, ಓಕೆ ಇದು ಕಂಪ್ಲೀಟ್ ರಿಜೆಕ್ಷನ್ ಥರ ಅಲ್ಲ, ಏನು ಹೊರಗಡೆ ಏನು ಜಾಸ್ತಿ ನೆಗೆಟಿವ್ ಇದು ಮಾಡೋದಕ್ಕೆ ಹೋಗಬೇಡಿ, ತಂಡ ನಿಮ್ಮ ಜೊತೇಲಿ ಇರುತ್ತೆ ಅಂತ. ನಾನು ಅದನ್ನು ಕೇಳೋ ಪೇಷನ್ಸಲ್ಲಿ ಇರಲಿಲ್ಲ. ನನಗೆ ಭರವಸೆಯ ಮಾತು ಯಾವುದು, ಸಮಾಧಾನದ ಮಾತು ಯಾವುದು ಅನ್ನೋದು ಅರಿವಿದೆ. ಸೊ ತೊಂದರೆ ಇಲ್ಲ, ನಾನು ಹೊರಡ್ತಾ ಇದ್ದೀನಿ, ನಿಮ್ಮ ಕೆಲಸ ಇರುತ್ತೆ ಅಂತಂದ್ಬಿಟ್ಟು ನಾನು ಅಲ್ಲಿಂದ ಕಾಲ್ಕಿತ್ತೆ.
ಓ ಹೋ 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 ಹೋ. ಓಕೆ, ನೀವು ಅದನ್ನು ತುಂಬ ಗೌರವಾನ್ವಿತವಾಗಿ ಹ್ಯಾಂಡ್ಲ್ ಮಾಡಿದ್ರೆ.
ಆಗ 1% ನಾನು ಅವ್ರಿಗೆ ತೊಂದರೆ ಮಾಡಲಿಲ್ಲ. ಆಯ್ತಪ್ಪ ಆಯಿತು, ತೊಂದರೆ ಇಲ್ಲ, ನೀವು ಕೆಲಸ ಮಾಡೋ ರೀತಿಯೇ ಹೇಗೆ ಇರಬಹುದು, ತೊಂದರೆ ಇಲ್ಲ ಮಾಡಿ ಅಂತಂದ್ಬಿಟ್ಟು ಹೊರಗಡೆಯಿಂದ ಬಂದಮೇಲೂ ನಾನು
ಬಟ್ ನಿಮಗೆ ಎಕ್ಸಾಕ್ಟ್ಲಿ ಬೇಸರ ಆಗಿದ್ದು ಹೌದಾ?
ಬೇಸರ ಆಗಿದ್ದವು.
ಆ ಸ್ಟೇಜಿಂದ ಆಚೆ ಬರಬೇಕಾದ್ರೇ ಆಗುತ್ತೆ ಆಗುತ್ತೆ ಆಗುತ್ತೆ, ಸಹಜವಾಗಿ.
ಆಗುತ್ತೆ, ಯಾಕಾಗಲ್ಲ, ಹೋಗ್ತೀನಿ ಹೋಗಲ್ಲ, ಅಷ್ಟೇ ಬೇಕಾಗಿದ್ದಿದ್ದು ನನಗೆ. ಬಟ್ ಒಂದು ಲೇಬಲ್ ಹಾಕಿ ಕಳ್ಸೋದಿದೆಯಲ್ಲ, ಆ್ಯಂಡ್ ಜನ ಕೊಟ್ಟಿದ್ರು ಅದನ್ನು ಸ್ವೀಕಾರ ಮಾಡ್ತಾಯಿದ್ದೆ ನಾನು.
ಓ,
ಅದು ಜನ ಕೊಟ್ಟಿದ್ದಲ್ಲ, ನೀವು ಕೊಟ್ಟಿದ್ದದು.
ಬಟ್ ಈಗ ಲೋಕದ ಕಣ್ಣಿಗೆ ಅದು ಜನ ಕೊಟ್ಟಿದ್ದು ನಂಗೆ ಆಯ್ತು ಈಗ.
ಹಂಗಾಗಿದೆ. ಈ ಮಾಧ್ಯಮದಲ್ಲಿರೋರಿಗೆ ಅದ್ರ ಬಗ್ಗೆ ಅರಿವಿರೋರ್ಗೆ ಗೊತ್ತು, ವೋಟಿಂಗ್ ಕಾಮನ್ ಇವ್ರಿಗೆಲ್ಲ ಗೊತ್ತು, ಹೇಗೆ ವರ್ಕ್ ಆಗುತ್ತೆ ವೋಟಿಂಗ್ ಎಲ್ಲ ಇವ್ರ ಕೈಲಿ ಇರುತ್ತೆ.
ಓಕೆ, ಬಟ್ ನಮ್ಮಂಥ ಕಾಮನ್ ಪೀಪಲ್ಗೆ,
ಸೊ ಗೊತ್ತಿಲ್ಲದೆ ಇರೋರಿಗೆ ಆ ಥರದ್ದೊಂದು ಹಾಂ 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 ಅವ್ರಿಗೆ
ಬಟ್ ಹಳ್ಳಿಗಾಡಿನ ಜನಕ್ಕೆ ಅಥವಾ ಈ ಜನಕ್ಕೆ ಓ ಈ ಹುಡುಗ ಬೇಡ ಅಂತ ಜನಗಳಿಂದಲೇ ತಿರಸ್ಕಾರಕ್ಕಾದ ಅಂತ ಅರ್ಥ ಬರುತ್ತೆ.
ಹ್ಞೂ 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 ಹೌದು ಹೌದು ಹೌದು.
ಇವನ್ ಅದೇ ಸಮಯದಲ್ಲಿ ತಿರಸ್ಕಾರಕ್ಕೊಳಪಟ್ಟವರು ತುಂಬ ಇದ್ದಾರಾ ನಿಮ್ಮ ಸೀಸನಲ್ಲಿ? ಒಂದಿಬ್ಬರು ಮೂವರು ಆ ಹೆಣ್ಮಗಳು.
ನನ್ನ ಜೊತೆ ಇನ್ನೊಬ್ರು ಇದ್ದರು. ಹಾಂ, ಅವರು, ನಾನು ಅವರು ಇಬ್ಬರು. ಅವರು ನಂಗೆ ಪರಿಚಯ ಇರಲಿಲ್ಲ. ಆಮೇಲೆ ನನ್ನ ಮನೇಲಿದ್ದೆ, ಅವ್ರು ಫೋನ್ ಮಾಡಿದ್ರು, ಯಾರು ಅಂತ ಗೊತ್ತಿಲ್ಲ, ಇವ್ರನ್ನೆಲ್ಲೋ ನೋಡಿದ್ದೀನಿ ಅನ್ನೋ ಅಷ್ಟೇ. ಆ್ಯಂಡ್ ನಾನು ಹೋಗಿ ಬಂದಿದ್ದೀನಿ. ಯಾವ ಮಟ್ಟಕ್ಕೆ ಅಂದರೆ ಅವರು ಕೋ ಕಂಟೆಸ್ಟೆಂಟ್ ನನಗೂ ಗೊತ್ತಿಲ್ಲ. ಫೋನ್ ಮಾಡ್ತಿದ್ದಾರೆ ಟೆಲಿಕಾಸ್ಟ್ ಆಗಿದ್ದ ತಕ್ಷಣ, ಇವ್ರು ಏನಕ್ಕೆ ಮಾಡ್ತಿದ್ದಾರೆ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದೆ ಅವ್ರು, ಇವ್ರು ಏನಕ್ಕೆ ಮಾಡ್ತಿದ್ದಾರೆ ಅಂದರೆ, ಹಲೋ ಅವಿನಾಶ್ ನಾನು ಚಿತ್ರ ಅಲ್ಲ ಅಂತ ಹಿಂಗಂದರು.
ಹ್ಞೂ.
ಸೊ ನೋಡಿದ್ದೀನಲ್ವ ನಾ, ಹೇಳಿ ಮ್ಯಾಮ್ ನೋಡಿದ್ದೀನಿ ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಅಂದ್ರೆ, ನನಗೂ ಹಂಗೆ ಆಯಿತು ಅಂದ್ರೆ, ನನಗೆ ಆವಾಗಲೂ ಗೊತ್ತಿಲ್ಲ ಹೆಂಗಾಯಿತು ಅಂದ್ರೆ ನಿಮ್ಗೇನಾಯಿತು, ಓ ಹಂಗ ಕತೆ ಅಂತಂದ್ಬಿಟ್ಟು. ಆಮೇಲೆ
ಓಹೋ, ಅಂದ್ರೆ ನಿಮ್ಮ ಪಾಪ ಅವರೆಲ್ಲೂ ಅಲ್ಲಿ ಭೇಟಿ ಮಾಡೇ ಇಲ್ಲ ನಿಮ್ಮನ್ನು?
ಇಲ್ಲ, ಮಾಡಲಿಲ್ಲ, ಮಾಡಲ್ಲ. ಬಿಗ್ ಬಾಸ್ ಅನ್ನೋದು ಪ್ರೊಸೀಜರೇ ಅಷ್ಟೇ, ಯಾರ್ಯಾರನ್ನು ಎಲ್ಲ ಮನೆ ಒಳಗಡೆನೇ ಭೇಟಿ ಮಾಡೋದು.
ಹಾಂ.
ಸೊ ಯಾರನ್ನೂ ಭೇಟಿ ಮಾಡೋದಕ್ಕಾಗಲ್ಲ.
ಓಹೋ, ಹಾಂ.
ಹಂಗಾಯಿತು ಕತೆ.
ಬಟ್ ನಿಮಗೆ ಮುಂದೆ ಕರೆದ್ರೆ ಹೋಗ್ತೀರಾ?
ನೋಡುವ, ನನಗೆ ಇವಾಗ ಸದ್ಯಕ್ಕಂತೂ ಆ ಆಲೋಚನೆ ಅಂತೂ ಇಲ್ಲ.
ಓಕೆ ಓಕೆ.
ಅದು ನೋಡೋಣ, ನನಗೂ ಆ ಥರದ್ದು ಏನಾದರೂ ಆಸಕ್ತಿ ಇದ್ದು ಅದು ಪ್ಯೂರಾಗಿ ಬಂದರೆ ನೋಡೋಣ. ಈ ಥರದ್ದು ಕನ್ಫ್ಯೂಷನ್ ಇದ್ದರೆ ಅಂತೂ ಕಾಲಂತೂ ಇಡಲ್ಲ. ವೋಟಿಂಗು, ಸ್ವರ್ಗ ನರಕ ಬೇಡಿ, ಹಿಂಗೇನೇನೋ ಇರುತ್ತಲ್ಲ ಅವೆಲ್ಲ ಹ್ಞೂ ಹ್ಞೂ ಆಗಲ್ಲಪ್ಪ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ. ಓಕೆ, ಈಗ ಅದೇ ವಿಚಾರಕ್ಕೆ ಬರೋದಾದರೆ ಮತ್ತು ನಿನ್ನೆ ಬಿಗ್ ಬಾಸ್ ಹಿಂಗಾಗಿದೆ, ಏನು ನಿಮ್ಮ ಅನಿಸಿಕೆ ಏನು? ಓಕೆ, ಯಾಕೆ ಒಂದೇ ವಾರ ಆಗಿದ್ದು ಪಾಪ ಕಿಚ್ಚನ ಸುದೀಪ್ ಸರ್ ಪಂಚಾಯಿತಿ ಕೂಡ ಒಂದೇ ವಾರ ಆಗಿದ್ದು, ಅದಾದಮೇಲೆ ಹಿಂಗಾಗ್ಬಿಟ್ಟಿದೆ.
ಹ್ಞೂ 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 ಅಲ್ಲ, ಪ್ರತಿಯೊಂದೂ ನಾನು ಯಾವಾಗಲೂ ಇವಾಗ ಅಲ್ಲಿಗೆ ಬರುತ್ತೆ ಬರವಣಿಗೆಗೆ. ಏನಾದರೂ ಬರೀಬೇಕಂದ್ರೆ ಒಂದಷ್ಟು ರಿಸರ್ಚ್ ಆಗಿರಬೇಕು, ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು. ಯಾಕಂದರೆ ಯಾರಾದರೂ ಕಮೆಂಟ್ ಮಾಡಿದಾಗಲೂ ನಾವು ಹೇಳೋದಕ್ಕೆ ಶಕ್ತಿ ಇರಬೇಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ವಿಷಯ ಹಿಂಗಿದೆ, ಇದ್ರ ಆಳ ಅಗಲ ಹಿಂಗಿದೆ, ಹಿಂಗೆ ಅಂತ.
ಹ್ಞೂ.
ಈಗ ಹಿಂಗಾಗಿದ ತಕ್ಷಣ DKShi nut bolt loose ಮಾಡಿಬಿಟ್ರು, ಸುದೀಪ್ಗೆ DKShiಗೆ ಆಗ್ತಾ ಇರಲಿಲ್ಲ, ಅವ್ರು BJP ಬೊಮ್ಮ ಈ ಕಡೆ ಪ್ರಮೋಷನ್ಗೆ ಇದಕ್ಕೋಗಿದ್ರು, ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು, ಹಿಂಗೆ ಅಂತಿದ್ದಾರೆ. ಅದನ್ನೆಲ್ಲ ಬಿಟ್ಟು ಬೇಸಿಕ್ ಇಲ್ಲೇ ಇದೆ. ಬಿಗ್ ಬಾಸ್ ಒಂದನ್ನೇ ಬ್ಯಾನ್ ಮಾಡಿಲ್ಲ, ಜಾಲಿವುಡ್ಡಲ್ಲಿ ಇರುವಂಥದ್ದು ಬಿಗ್ ಬಾಸು ಬಿಡದಿಯಲ್ಲಿ.
ಓಕೆ,
ಸೊ ಜಾಲಿವುಡ್ಗೆ ಮತ್ತು ಇದಕ್ಕೆ ಒಂದು 5-6 ಸಲ ನೋಟಿಸ್ ಕೊಟ್ಟಿದ್ದಾರೆ.
ವಾಯು ಮಾಲಿನ್ಯ ನಿಯಂತ್ರಣ.
ಹೌದು, ಪರಿಸರಕ್ಕೆ ಸಂಬಂಧಪಟ್ಟಂಗೆ ಈ ನೀರು ಶುದ್ಧವಾಗಿ ಹೋಗ್ತಾ ಇಲ್ಲ, ಆ್ಯಂಡ್ ಅದಕ್ಕೆ ಲೈಸೆನ್ಸ್ ತೊಗೊಂಡಿಲ್ಲ, ಯಾವುದು ಅಪ್ಡೇಟ್ ಮಾಡ್ತಾ ಇಲ್ಲ, ಈ ಥರದ್ದು ಒಂದಷ್ಟು ನೋಟಿಸ್ಗಳು ಹೋಗಿದೆ. ಅವ್ರು ನೋಟಿಸ್ ಈಸ್ಕೊಂಡಿಲ್ಲ, ಈಸ್ಕೊಂಡ್ರು ಕೂಡ ರೆಸ್ಪಾನ್ಸ್ ಮಾಡಿಲ್ಲ.
ಹ್ಞೂ ಹ್ಞೂ.
ಅದನ್ನು ಪದೇ ಪದೇ ಮಾಡ್ತಿದ್ದಾರೆ, ಇವರು ಪದೇ ಪದೇ ಇಗ್ನೋರ್ ಮಾಡ್ತಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಅವ್ರಿಗೆ ಇದ್ರ ಅರಿವೇ ಇಲ್ಲ. ಬಿಗ್ ಬಾಸ್ ಅವ್ರು ಜಾಲಿವುಡ್ಗೆ ಏನಿದೆಯೋ ಅದು ಪೇ ಮಾಡಿದ್ದಾರೆ, ರಿಯಾಲಿಟಿ ಶೋ ನಡೆಸ್ತಾ ಇದ್ದಾರೆ. ಬಿಗ್ ಬಾಸ್ಗೂ ಇದು ಕಪ್ಪು ಚುಕ್ಕೆನೆ. ಕರೋನಾ ಆದಮೇಲೆ ಇದೆ, ಕರೋನಾ ಬಿಡಿ ಅದು ಪ್ರಕೃತಿಗೆ ಸಂಬಂಧಪಟ್ಟಿದ್ದು, ಇದು ಪ್ರಕೃತಿಗೆ ಸಂಬಂಧಪಟ್ಟಿದ್ದಲ್ಲ.
ಹೌದು,
ಪರಿಸರ, ನೀರು ಇದು ಸರಿ, ಬಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಂತ ಬಂದರೆ ಬಿಗ್ ಬಾಸ್ ಅವ್ರಿಗೂ ಬ್ಲ್ಯಾಕ್ ಮಾರ್ಕ್ ಇದು. ಸೊ DKShi ಅಂತ ಅದೆಲ್ಲ ಏನೂ ಇಲ್ಲ. ನೀವು 4-5 ನೋಟಿಸ್ ಬಂದಾಗ ಅದು ರೆಸ್ಪಾನ್ಸ್ ಮಾಡಿ ಲೈಸೆನ್ಸ್ ತೊಗೊಂಡು ಅದು ಏನು ಬೇಕೋ ಅದನ್ನು ಫಾಲೋ ಮಾಡಿದರೆ ಮುಗ್ದೋಗಿರೋದಲ್ವ. ನೀವು ಮಾಡಿಲ್ಲ, ಆಮೇಲೆ ಬಂದಿದ್ದಾರೆ, ಸೀಸ್ ಮಾಡಿದ್ದಾರೆ.
ಮುಗ್ದೋಗಿ
ಈಗಲೂ ಏನೂ ಆಗಲ್ಲ, ಹೈಕೋರ್ಟ್ಗೆ ಹಾಕ್ತಾರೆ, ಇನ್ನೊಂದು 10 ದಿವಸದಲ್ಲಿ ಹೋಟ್ಲಲ್ಲಿ ಇಟ್ಟಿದ್ದಾರೆ, ಈಗಲ್ಲಿ ಇದರಲ್ಲಿ ಹೋಟ್ಲಲ್ಲಿ ಇಟ್ಟಿದ್ದಾರೆ, ಇನ್ನೊಂದು ರೆಸಾರ್ಟಲ್ಲಿ ಇಟ್ಟಿದ್ದಾರೆ, ಇನ್ನೊಂದು 10-15 ದಿವಸದಲ್ಲೇ ಓಪನ್ ಆಗುತ್ತೆ.
ರಿಸಾರ್ಟಲ್ಲಿ
ಅವೆಲ್ಲ ಏನು ತೊಂದರೆ ಇಲ್ಲ, ಡೌಟೇ ಬೇಡ, ಡೌಟೇ ಬೇಡ.
ಮತ್ತೆ ಶುರು ಮಾಡ್ತಾ. ಈ ಕಂಟೆಸ್ಟೆಂಟ್ಗಳು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಅನಿಸುತ್ತೆ ನಿಮಗೆ? ನೋಡಿದ್ದೀರಾ? ಬಹುಶಃ ನೋಡಿರ್ತೀರ.
ನೋಡಿದ್ದೀನಿ, ಏನೋ ನಿರೀಕ್ಷೆ ಮಟ್ಟಕ್ಕೆ ಯಾವುದೂ ಇಲ್ಲ. ಬಿಗ್ ಬಾಸ್ ಅನ್ನೋದೇನು ಎಲ್ಲ ಕ್ಯಾರೆಕ್ಟರ್ಗಳನ್ನು ಹಾಕಿದ್ರೆ ಒಬ್ರದ್ದೊಬ್ರಿಗೆ ವೇವ್ ಲೆಂತ್ ಸಿಗಲ್ಲ, ಅಲ್ಲೊಂದು ಸ್ವಲ್ಪ ಜಗಳ, ಫನ್ನು ಇವೆಲ್ಲ ಇದಾಗುತ್ತೆ ಅಂತ ಏನು ಅರಳಿ ಕಟ್ಟೆಯಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ ಅವರು ಹಂಗೆ ಮಾತಾಡ್ತಾವ್ರೆ ಅನ್ನೋ ಫೀಲು.
ಅದು ಡಿಸ್ಟರ್ಬ್ ಆಗುತ್ತೆ.
ಯಾವುದೂ ಎಕ್ಸೈಟ್ಮೆಂಟ್ ಇಲ್ಲ. ನಾನು ನೋಡಲ್ಲ, ಯೂಶ್ವಲಿ ನೋಡಲ್ಲ.
ಓಕೆ.
ಮನೇಲಿ ಊಟ ಮಾಡಬೇಕಾದ್ರೆ ಇಲ್ಲ ಎಲ್ಲನೂ ಹೋದಾಗ ಪ್ರೋಮೋಸ್ ಏನಾದರೂ ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದಾಗ ಬಂದರೆ ನೋಡ್ತೀನಿ, ಇಲ್ಲ ಮನೇಲಿ ಯಾರಾದರೂ ನೋಡ್ತಾ ಇದ್ದರೆ ಊಟ ಮಾಡುವಾಗ ಒಂದು ಸ್ವಲ್ಪ ಹೊತ್ತು ನೋಡ್ತೀನಿ. ಏನು ನನಗೆ ಯಾವುದು ಎಕ್ಸೈಟ್ಮೆಂಟ್ ಅನಿಸಿಲ್ಲ. <laughs> ಒಳ್ಳೆ ಕಂಟೆಸ್ಟೆಂಟು ಗಿಲ್ಲಿ ಓಕೆ, ಫನ್ನು ಹ್ಯೂಮರು ಅಂತ ಬಂದರೆ ಇನ್ನು ಮಿಕ್ಕಿದ್ದು ಘಟಾನುಘಟಿಗಳು ಬಂದು ಹೋಗ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ನಾವಂತ ಅರುಣ್ ಸಾಗರು,
ಹ್ಞೂ.
ಪ್ರಥಮು, ಸೃಜನ್ ಲೋಕೇಶು ಎಂಟರ್ಟೈನಬಲ್.
ಅಂದರೆ ಇಂಡಿವಿಜುವಲಿ ಶೋನ ಎತ್ಕೊಂಡು ಹೋಗೋರು ಯಾರೂ ಇಲ್ಲ ಅಂತ.
ಹ್ಞೂ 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 ಹಂಗೆ ಬೇಕು, ಒಂದು ಎರಡು ಮೂರು ಫೇಸ್ ಬೇಕು, ಅವರು ಎತ್ಕೊಂಡ್ಬಿಡ್ತಾರೆ.
ಘಟಗಳು ಬೇಕು.
ಅರುಣ್ ಸಾಗರು ಅವರೆಲ್ಲ ಮಾಡಿದ್ರು ಆ ಶೋಗೆ, ಅಕುಲ್ಲು ಸೃಜನ್ನು ಇನ್ನೊಂದು ಶೋಗೆ ಇದು ಮಾಡಿದ್ರು, ಪ್ರಥಮ್ ಒಬ್ಬನೇ ಇನ್ನೊಂದು ಶೋಗೆ ಮಾಡ್ದ.
ಹ್ಞೂ. ಓಕೆ.
ಸೊ ಹಾಗೆ ಹುಚ್ಚ ವೆಂಕಟು ಒಂದು ಸೀಸನ್ ಮಾಡಿದ್ರು.
ಹುಚ್ಚ ವೆಂಕಟ್ ಒಂದು. ಹಾಂ.
ಸೊ ಆ ಥರದ್ದು ಈಗ ಎಲ್ಲೂ ಕಾಣ್ತಾ ಇಲ್ಲ ಜಗಳನೇ ಅಂತಲ್ಲ. ವಿನಯ್ ಅವ್ರ ಸೀಸನ್ನು ಅಷ್ಟೇ, ವಿನಯ್ ಸಂಗೀತ ಅದೊಂದು ಸ್ವಲ್ಪ ಇದಾಯಿತು. ಸೊ ಆ ಥರದ್ದು ಏನು ಕುರಿ ಪ್ರತಾಪ್ ಅವ್ರದ್ದು ಬಂದು ಜೆನ್ಯೂನ್ ಸೀಸನ್ ಅದು, ಗಲಾಟೆ ಇನ್ನೊಂದು ಮತ್ತೊಂದು ಇಲ್ವೇ ಇಲ್ಲ.
ಕುರಿ ಪ್ರತಾಪ್ ಯಾರದ್ರಲ್ಲಿದ್ರು? ಹ್ಞೂ. ಸಿಹಿ ಕಹಿ ಚಂದ್ರು ಇದ್ದರು.
ವಾಸುಕಿ ವೈಭವು, ಕುರಿ ಪ್ರತಾಪು, ಭೂಮಿ ಶೆಟ್ಟಿ, ಶೈನ್ ಶೆಟ್ಟಿ, ದೀಪಿಕಾ ದಾಸು,
ಎಲ್ಲ ಒಂಥರ.
ಹೌದು ಹೌದು,
ಚಂದನ ಎಷ್ಟು ಜೆನ್ಯೂನಾಗಿ ಹೋಯ್ತು ಅಂದರೆ ಗಲಾಟೆಗೆ ಅವಕಾಶನೇ ಇಲ್ಲ. ಸಣ್ಣ ಗಲಾಟೆ ಆದರೂ ಸಣ್ಣ ಪುಟ್ಟ ಅಷ್ಟೇ. ಕಂಪ್ಲೀಟು ವಾಸುಕಿ ವೈಭವ್ ಮನಸ್ಸಿಂದ ಯಾರೂ ಒಳ್ಳೆ ಯಾವ ಸೀಸನಲ್ಲಿ ಬಂದಿದೆ, ಹಾಂ ಕೆಟ್ಟವರಲ್ಲ.
ಕೆಟ್ಟವರಲ್ಲ.
ಸೊ ಅಲ್ಲಿ ವಾಸುಕಿ ವೈಭವ್ ಹಾಡು ಹೇಳ್ತಾರೆ, ಕುರಿ ಪ್ರತಾಪ್ ಫನ್ ಮಾಡ್ತಾರೆ.
ಇಲ್ಲಿ ಚಂದನ್ ಶೆಟ್ಟಿ ಅವರೆಲ್ಲ ಇದ್ದರು.
ಹಾಂ, ಸೊ ಅವ್ರ ಪಾಡ್ಗೆ ಅವ್ರು ಜೆನ್ಯೂನಾಗಿ ಅವ್ರ ಟ್ಯಾಲೆಂಟ್ ಏನಿದೆ ತೋರಿಸ್ಕೊಂಡು ಹ್ಯೂಮರು ಫನ್ ಮಾಡ್ಕೊಂಡು ಚೆನ್ನಾಗಿದ್ರು. ಬಟ್ ಇವಾಗೇನು ನಾನು ನೋಡ್ತಾನೂ ಇಲ್ಲ, ಪ್ರೋಮೋಸ್ ಅದು ಇದು ನೋಡಿದಾಗ ಏನೋ ಜಾಸ್ತಿ ಎಕ್ಸೈಟು ಆಗ್ತಾಯಿಲ್ಲ.
ಈಗ ಬಿಗ್ ಬಾಸ್ ಅಂದ್ರೆ ಜಗಳ ಆದ್ರೇ ಆ ಶೋ TRP ಚೆನ್ನಾಗಿ ಹೋಗೋದು ಅನ್ನೋದು ನಂಬ್ತೀರಾ ನೀವು?
4ನೇ ಸೀಸನ್ನಿಂದ ಬದಲಾಯ್ತು ಅದು.
ಹೌದಾ?
4ನೇ ಸೀಸನ್ನಿಂದನೇ ಬದಲಾಯಿತು. ಆ್ಯಂಡು ತಂಡದವ್ರನ್ನೂ ಏನು ಹೇಳೋದಕ್ಕಾಗಲ್ಲ ನಾವು, ಜನ ಅದನ್ನು ಬಯಸ್ತಾರೆ ಅಂದಾಗ ಅವ್ರು ಮಾಡಿಸ್ತಾರೆ.
ಹ್ಞೂ ಹ್ಞೂ
ಇವಾಗ ಯಾಕಂದರೆ ಸುಮ್ಮನೆ ಕೂತಿರೋರು ಜಗಳ ಆಡಲ್ಲ. ಸುದೀಪ್ ಅವ್ರು ಬಂದು ಇಂಡೈರೆಕ್ಟಾಗಿ ಹಿಂಟ್ ಕೊಟ್ಬಿಟ್ಟು ಹೋಗ್ತಾರೆ, ಮಾತಾಡ್ತಾ ಇಲ್ಲ, ಆಚೆ ಹೋಗ್ಬೇಕಾ, ಎಲ್ಲೂ ವಾಯ್ಸ್ ರೈಸ್ ಮಾಡ್ತಾ ಇಲ್ಲ ಅಂತಾರೆ ಅವರು.
ಹ್ಞೂ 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 ಓಕೆ,
ಓ ನಾನು ಇವಾಗ ಏನೋ ಒಂದು ಮಾಡಬೇಕು ಆ ಥರ ರೊಚ್ಚಿಗೇಳ್ಸ್ತಾರೆ.
ರೊಚ್ಚಿಗೆ ಎದ್ದೊಳ್ಬೇಕು ನಾನು.
ಅವ್ರು ಕೊಡೋ ಟಾಸ್ಕುಗಳೂ ಅಷ್ಟೇ, ಸ್ವರ್ಗ ನರಕ ಇನ್ನೊಂದು ಮತ್ತೊಂದು ಅಸುರ ಅದು ಏನೇನೋ ಕೊಟ್ಬಿಟ್ಟು ಅವ್ರು ರೊಚ್ಚಿಗೆ ಹೇಳೋ ಹಾಗೆ ಮಾಡ್ತಾರೆ. ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದಾಗ ತಂಡ ಕೂಡ ಹಂಗೆ ಪ್ಲ್ಯಾನ್ ಮಾಡ್ತಾರೆ, ಹಂಗೆ ಡಿಸೈನ್ ಮಾಡ್ತಾರೆ.
ಹಾಂ. ಬಟ್ ಈಗ ಈ ಕಂಟೆಸ್ಟೆಂಟ್ಗಳಾಗಿ ಒಳಗಡೆ ಹೋಗ್ತಾರೆ, ಒಂದು ವಾರಕ್ಕೆ ಒಂದೊಂದ್ಸಲಿ ಆಚೆ ಬಂದುಬಿಡ್ತಾರೆ. ಅವ್ರಿಗೆ ಆ್ಯಕ್ಚುಲಿ ಮೆಂಟಲಿ ಪ್ರಾಬ್ಲಮ್ ಅನಿಸುತ್ತೆ ಆ ಸಮಯದಲ್ಲಿ?
ಅವರು ಮಾನಸಿಕವಾಗಿ ಎಷ್ಟು ಸ್ಟ್ರಾಂಗ್ ಇರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು.
ಮೇಲೆ ಡಿಪೆಂಡ್.
ಈಗ ನೋಡಿ, ಅಮಿತ್ ಬಂದಿದ್ದಾರೆ ಫಸ್ಟ್ ವೀಕು. ನಾನು ಇಂಟರ್ವ್ಯೂ ಸ್ವಲ್ಪ ಸ್ವಲ್ಪ ನೋಡಿದೆ ಅಷ್ಟೇ, ಹ್ಯಾಪಿ ಆ ಮನುಷ್ಯ, ಓಕೆ ಹೋದೆ ಬಂದೆ ಅಂತ. ಇನ್ನು ಕೆಲವ್ರಿಗೆ ಆಗುತ್ತೆ, ಆಗಲೇಬೇಕು.
ಬಟ್ ಅವ್ರ ಕೆಲಸನೇ ಬಿಟ್ಬಿಟ್ಟಿದ್ದಾರೆ ಪಾಪ ಅವರು.
ಬಿಗ್ ಬಾಸ್ ಅಂದರೆ 3 ತಿಂಗಳು ಶೋ ಅಂದರೆ ಅಮಿತ್ ಅಂತಲ್ಲ, 80% ಎಲ್ಲರೂ ಕೆಲಸ ಬಿಡ್ತಾರೆ.
ರಜೆ
ಯಾಕಂದರೆ ಅಲ್ಲಿಗೆ ಹೋದ್ಮೇಲೆ ಒಂದು ನೇಮು ಫೇಮ್ ಸಿಗುತ್ತೆ, ಇನ್ನೊಂದು ಜರ್ನಿ ಶುರುವಾಗುತ್ತೆ, ಮತ್ತೆ ನಾನು 30,000 ರೂಪಾಯಿ ಸಂಬಳಕ್ಕೆ ಯಾಕೆ ಹೋಗಲಿ,
ಸ್ವಂತ ಕೆಲಸ ಆದರೂ ಓಕೆ, ಬಟ್ ಬೇರೆ ಕಡೆ ಮಾಡೋದಾದರೆ ಬಿಡಲೇಬೇಕು.
ಹಾಂ ಬಿಡಲೇಬೇಕು. ಸೊ ಹಾಗಾಗಿ ತುಂಬ ಜನ ಕೆಲಸ ಬಿಡ್ತಾರೆ. ಸೊ ಕೆಲವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಕೆಲವ್ರಿಗೆ ಡಿಸ್ಟರ್ಬ್ ಆಗುತ್ತೆ 1 ವೀಕ್ ಆಗೋದು.
ಹ್ಞೂ.
ಅವರು ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರ್ತಾರೆ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ ಅದು.
ಬಟ್ ಈಗ ನಿಮಗೆ ಕರಿಬಸಪ್ಪ ಅವ್ರ ಬಗ್ಗೆ ಗೊತ್ತಾ? ನೀವು ನೋಡ್ತಿದ್ರಾ?
ಅದೇ ಸೋಷಿಯಲ್ ಮೀಡಿಯಾ ರೀಲ್ಸು ಇದು ಆ ಥರ ಫುಲ್ ಎಪಿಸೋಡ್ ನೋಡಿಲ್ಲ.
ಓಕೆ
ಏನಾದರೂ ವೈರಲ್ ಆದರೆ ಬಂದೇ ಬರುತ್ತಲ್ವ.
ಓಕೆ,
ವೈರಲ್ ಆದಮೇಲೆ ಸೋಷಿಯಲ್ ಮೀಡಿಯಾಗೆ ಬರದೆ ಬಗ್ಗೆ ಈ ಊರಿಗೆ ಬಂದಮೇಲೆ ಬಾರಿಗೆ ಬರಲ್ವಾ, ನೀರಿಗೆ ಬರಲ್ವಾ ಅಂತಿದೆಯಲ್ಲ, ಅದು ಕಂಟೆಂಟ್ ಕೊಟ್ಮೇಲೆ ಅದು ಟಿವಿಯಲ್ಲಿ ಕಂಟೆಂಟ್ ಕೊಟ್ಮೇಲೆ ಸೋಷಿಯಲ್ ಮೀಡಿಯಾಗೆ ಬರಲ್ವಾ? ಸೊ ಹಂಗಾಗಿ ಅದು ಬಂದಾಗ ನೋಡ್ತೀನಲ್ವಾ, ನೀನು ದಾರಿ ತಪ್ಪಿ, ನೀನು ಅಡ್ರೆಸ್ ತಪ್ಪಿ ಇಲ್ಲಿಗೆ ಬಂದಿಲ್ಲ, ನೀನು ದುರಭ್ಯಾಸಗಳಿಂದ ದಾರಿ ತಪ್ಪಿದ್ಯಾ ನೀನು, ಈ ಥರದ್ದು ಎಲ್ಲ ಒಂದಷ್ಟು.
ಬರುತ್ತೆ. ನೀನು ಇಲ್ಲಿಗೆ ಬಂದಿಲ್ಲ.
ಆಮೇಲೆ ಹಸಿವಿನ ಬಗ್ಗೆ, ಮನುಷ್ಯ ಹಸಿವಿನ ಬೆಲೆ ಗೊತ್ತಾಗ್ಬೇಕಾದ್ರೆ ಏನೋ ಮಾತಾಡಿದ್ರು, ಓ ಮೋಟಿ
ಹೌದೌದೌದು, ಹೊಟ್ಟೆ ತುಂಬಿರೋನಿಗೆ ಹಸುವಿನ ಬೆಲೆ ಗೊತ್ತಾಗಲ್ಲ.
ಅದೆಲ್ಲ ಮಾತಾಡಿದ್ರು. ಸುದೀಪ್ ಸರ್ ರೇಗಿಸ್ತಾ ಇದ್ರಲ್ಲ ಸ್ಟೇಜ್ ಮೇಲೆ, ನೀನು ಒಳಗಡೆ ಮಾತಾಡಿದ್ರೆ ಈಚೆನೆ ಬರ್ತಾ ಇರಲಿಲ್ಲ ಅಂತ.
ಮುಚ್ಬಿಡು ಅಪ್ಪ, ಇಷ್ಟು ಹೊರಗಡೆ ಒಳಗಡೆ ಮಾತಾಡಿದ್ರೆ ಆಚೆನೇ ಬರ್ತಿರ್ಲಿಲ್ಲ ಅಂತ.
ನಮ್ಮ ನೋವನ್ನು ಕೇಳಿ ಬೇರೆಯವ್ರು ಬೇಜಾರಾಗ್ತಾರೆ, ಬೇರೆಯವ್ರ ನೋವನ್ನು ಕೇಳಿ ನಾವು ಬೇಜಾರಾಗ್ತೀವಿ. ಇವಾಗ ಅಯ್ಯೋ ಅವಿನಾಶ್ ಹೋಗಿ ಹಿಂಗೆ ಸ್ಟೇಜ್ ಮೇಲೆವರೆಗೂ ಹೋಗಿ ವಾಪಸ್ ಬಂದ್ಬಿಟ್ಟ ಅಂತ ನಮ್ಮನ್ನು ನೋಡಿ ಬೇರೆ ಯಾರೋ ಅಯ್ಯೋ ಅಂದವ್ರೆ. ಕರಿಬಸಪ್ಪ ಇವಾಗ ಒಡವೆನ ಅಡ ಇಟ್ಟು ಬಟ್ಟೆ ತೊಗೊಂಡೋಗಿದ್ದೀವಿ. ಅವ್ರನ್ನ ನೋಡಿ ನಾವು ಅಯ್ಯೋ ಅಂತ ಇದ್ದೀವಿ.
ಹೌದು ಹೌದು ಹೌದು.
ಅದು ಹಂಗೆ take and give policy.
ಈಗ ಒಟ್ಟು ಹೊರಗಡೆ ಹುಚ್ಚಾಟ ಆಡಿದ್ರೆ ಬಿಗ್ ಬಾಸಿಗೆ ಕರೀತಾರೆ ಅನ್ನೋದು ಏನು ಈಗ ಯಾಕಂದ್ರೆ ನೋಡ್ತಾರೆ ಯುವ ಜನತೆ ಯಾರಾದ್ರು ನೋಡ್ತಿರ್ತಾರೆ ನಿಮ್ಮ ವಿಡಿಯೋ. ಸೊ ಹೌದಾ, ಹೊರಗಡೆ ಒಂದು ಸ್ವಲ್ಪ ಹುಚ್ಚಾಟ ಆಡಿದ್ರೆ?
100% ಹೌದು. ಬಟ್ ಇವಾಗ 18 ಸ್ಲಾಟು, 18 ಕಂಟೆಸ್ಟೆಂಟ್ಸು, 18ರಲ್ಲಿ ಒಂದು 3 ಕೋಟ ಅದಕ್ಕೆ ಇರುತ್ತೆ, 3 ಕೋಟ ಅದಕ್ಕೆ ಇರುತ್ತೆ.
ಓ ಓಕೆ ಓಕೆ. ಹ್ಞೂ
15 ಜನರಲ್ಲಿ ಇದು ಇರುತ್ತೆ. ಒಂದು ಏಜ್ಡ್ ಪರ್ಸನ್ಸ್ ಅಂತ ಬೇಕು, ಸೀನಿಯರ್ ಅಂತ, ಹ್ಯಾಂಡ್ಸಮ್ ಇರೋ ಇಬ್ಬರು ಹುಡುಗರು ಬೇಕು, ಇಬ್ಬರು ಹುಡುಗರು ಬೇಕು ಲವರ್ಸ್ ಆಗೋದಕ್ಕೆ.
ಹ್ಞೂ ಲವರ್ಸ್.
ಆಮೇಲೆ ಮತ್ತು ಕಾಂಟ್ರವರ್ಸಿಯಿಂದ ಬಂದವರು ಒಂದಿಬ್ಬರು ಬೇಕು, ಕಾಮಿಡಿ ಜಾನರ್ ಇರೋವಂಥ ನಗ್ಸೋರು, ಕಳ್ಸೋದಕ್ಕೂ ಬೇಕು, ನಗ್ಸೋದಕ್ಕೂ ಬೇಕು.
ಹಾಂ, ಫಸ್ಟ್ ವಾರ ಕಳ್ಸೋಕೊಬ್ರು ಬೇಕು
ಹಂಗಾಗಿ ಕಾಂಟ್ರವರ್ಸಿನೂ ಅದೆಲ್ಲ ಇದು ಮಾಡ್ತಾರೆ, ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾರೆ ಅದನ್ನು.
ಅಡುಗೆ.
ಈಗ ಬಿಗ್ ಬಾಸು ಮುಂಚೆ ಸ್ಟಾರ್ಟ್ ಆಗೋದಕ್ಕಿಂತ 3 ಡೇಸು ಸ್ವಲ್ಪ ಮುಂಚೆ ಪ್ರೆಸ್ ಮೀಟ್ ಮಾಡ್ತಾಯಿದ್ರು. ಇವಾಗ ಒಂದು ತಿಂಗಳು ಮುಂಚೆನೇ ಮಾಡಿಬಿಡ್ತಾರೆ ಬಿಗ್ ಬಾಸ್ ಬರ್ತಿದೆ ಅಂದರೆ.
ಓಕೆ.
ಹಿಂಟ್ ಕೊಡ್ತಾ ಇರೋದು, ಎಲ್ಲ ಶುರು ಮಾಡ್ಕೊಳ್ಳಿ, ನಿಮ್ಮ ಹುಚ್ಚಾಟಗಳೇನಿದೆಯೋ ನಾವೆಲ್ಲ ನೋಡ್ತೀವಿ, ಬೇಕಾದ್ರೆ ತೊಗೊತೀವಿ ಅಂತ.
ಹಾಂ, ಶುರು ಮಾಡ್ಕೊಳ್ಳಿ.
ಹಾಗಾಗಿ ಒಂದಷ್ಟು ಪಾದಯಾತ್ರೆಗಳಾಯಿತು, ಒಂದಷ್ಟು ಹರಕೆಗಳಾಯಿತು, ಏನೇನೋ ಆಗುತ್ತೆ, ಏನೇನೋ ಆಗುತ್ತೆ. ಸೊ ಅದೇ ಕಾರಣಕ್ಕೆ ಮಾಡೋದು.
ಓಕೆ, ಬಟ್ ನಿಮಗೆ ಖುಷಿ ಇದೆ, ನಾನು ಸಭ್ಯವಾಗಿ ನಡ್ಕೊಂಡು ಹೋಗಿದ್ದೀನಪ್ಪ ಅಂತ.
Very clear. ಅದೇ ಸುದೀಪ್ ಸರ್ ಅದೇ ಹೇಳಿದ್ನಲ್ಲ, ಪಾಸಿಟಿವ್ ತೊಗೊಳ್ಳೋಣ ಅಂತ ನೆಗೆಟಿವ್ ಮಾಡಿ. ಸುದೀಪ್ ಸರ್ ಅವತ್ತು ವೇದಿಕೆ ಮೇಲೆ ಕರೆದಿದ್ದು ಅಷ್ಟೇ, social media star Surasundra Avinash ಅಂತ. ಅದನ್ನೂ ನನ್ನ ಕೈಲಿ ಜೀರ್ಣ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅಯ್ಯೋ, ಎಂತೆಂಥ ಘಟಾನುಘಟಿಗಳಿದ್ದಾರೆ, ಏನೋ ಬರೆದ್ಬಿಟ್ಟು 4 ಲೈಕ್ ಬಂದಿದ ತಕ್ಷಣ ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂದ್ಬಿಟ್ರಲ್ಲ ಸುದೀಪ್ ಸರು ಅಂತ. ಸೊ ಹಾಗಾಗಿ ಪಾಸಿಟಿವ್ ತೊಗೊಂಡು ಅದನ್ನೆಲ್ಲ ಬಿಟ್ಬಿಟ್ಟು ಆರಾಮಾಗಿದ್ದೀನಿ. ಇವಾಗ ಬಿಗ್ ಬಾಸ್ ಟೆಲಿಕಾಸ್ಟ್ ಆಗ್ತಾ ಇದೆ ಅನ್ನೋದೇ ಇಲ್ಲ. ಶನಿವಾರ ಭಾನುವಾರ ಟೆಲಿಕಾಸ್ಟು. ನಾನು ಸ್ಯಾಂಡಲ್ವುಡ್ ಕಪ್ ಅಂತ ಒಂದು ಟೂರ್ನಮೆಂಟ್ ಆಡಿದೆ, ಪೂರ್ತಿ ದಿವಸ ಅದರಲ್ಲೇ ಇದ್ದೆ.
ಹಾಂ, ಓಕೆ ಓಕೆ.
ನಾನು ಹೋಗಿದ್ದು ಸೀಸನ್ 10, ಸೀಸನ್ 9ವರೆಗೂ ನಾನು ಫಾಲೋ ಮಾಡ್ತಾಯಿದ್ದೆ, ನೋಡ್ತಾಯಿದ್ದೆ. ಸೀಸನ್ 10ಇಂದ ಬಿಟ್ಟೆ ಬಿಟ್ಟೆ.
ನೋವಾಗ್ಬಿಟ್ಟಿದೆ ಸ್ವಲ್ಪ.
ಯಾಕಂದರೆ ಅದು ನೋಡಿದ ತಕ್ಷಣ ನಾನು ಜೆನ್ಯೂನಾಗಿ ನೋಡೋದಕ್ಕಾಗಲ್ಲ.
ನಿಜ ನಿಜ, ನನಗೇನೋ ನೆನಪಾಗಲ್ಲ.
ಅದರಿಂದ ಏನೋ ಒಂದು ಕತೆ ಇದೆಯಲ್ಲ. ಇವಾಗ ಸೀಸನ್ 9ವರೆಗೂ ಜೆನ್ಯೂನಾಗಿ ನೋಡ್ತಾ ಇದ್ದೆ.
ನಿಜ.
ಆಸ್ ಎ ಆಡಿಯನ್, ಹಾ ಹಾ ನಾ ಮಜಾ ಮಾಡ್ತಾಯಿದ್ದೆ. ಯಾರೋ ಜಗಳ ಮಾಡಿದ್ರೆ ನನಗೆ ಕೋಪ ಬರ್ತಾಯಿತ್ತು, ಹಿಂಗೆಲ್ಲ ಆಡಿಯನ್ನಾಗಿ ನೋಡ್ತಾ ಇದ್ದೆ. ಸೀಸನ್ 10ಇಂದ ನಂದೇನೋ ಒಂದು ಕತೆ ಇರುತ್ತಲ್ಲ, ಅದರಿಂದ ಜೆನ್ಯೂನಾಗಿ ನೋಡೋದಕ್ಕಾಗಲ್ಲ, ತಲೆ ಅಲ್ಲೇ ಹೋಗುತ್ತೆ.
ಹಾಂ, ಹೌದಾ?
ಸೊ ಹಾಗಾಗಿ ದೂರ ಇದ್ದೀನಿ, ಆರಾಮಾಗಿದ್ದೀನಿ.
ಓಕೆ. ಹಾಂ.
ಇವಾಗ ಯಾವುದು ಡಿಸ್ಟರ್ಬ್ ಮಾಡಲ್ಲ ನನ್ನನ್ನು.
ಸೊ ನಿಮ್ಮ ಸ್ನೇಹಿತರೆಲ್ಲ ನೀವು ಹೋಗಬೇಕು ಅಂತ ಅವಾಗವಾಗ ಹೇಳ್ತಾ ಇರ್ತಾರೆ ಮೋಸ್ಟ್ಲಿ ನಿಮಗೆ, ಇಲ್ಲ ಹೋಗ್ಬೇಕಪ್ಪ ನೀನು ಡಿಸರ್ವ್ ಇದೆಯಾ ಅಂತ.
ಹೌದು ಹೌದು ಹೌದು, ಅದು ತುಂಬ ವರ್ಷದಿಂದ ಹೇಳ್ತಾ ಇದ್ರು. ಆಮೇಲೆ ಹೋಗ್ತೀನಿ ಅಂತ ಗೊತ್ತಾದಾಗೂ ಖುಷಿ ಪಟ್ಟಿದ್ರು. ಯಾವ ಲೆವೆಲ್ಗೆ ಅಂದರೆ, ಟೆಲಿಕಾಸ್ಟ್ ಆಗಿದ ತಕ್ಷಣ ನಂದು ಬಿಗ್ ಬಾಸ್ ಸ್ಟೇಜ್ಗೆ ಹೋಗಿದ ತಕ್ಷಣ ವೀಡಿಯೋ ಮಾಡಿ ಪೋಸ್ಟ್ ಮಾಡಿದ್ದಾರೆ, ಈ ಸೀಸನ್ ವಿನ್ನರ್ ಸಿಕ್ಕಿದ್ರು ಅಂತ. ಆ ಪೋಸ್ಟ್ ಆಗೋ ಗ್ಯಾಪಲ್ಲಿ ಎಲಿಮಿನೇಟ್ ಆಗಿ ಹೋಗಿದ್ದೀನಿ ನಾನು. ಸೊ ಹಂಗೆ ಒಂದಷ್ಟು ಪಾಪ.
ಓ, ಬಟ್ ಶನಿವಾರ ಭಾನುವಾರ ಶನಿವಾರ ಟೆಲಿಕಾಸ್ಟ್ ಆಯಿತು ಅಂದ್ಕೊಳ್ಳಿ ನಿಮ್ಮದು, ಅದು ಶನಿವಾರ ಬೆಳಿಗ್ಗೆ ಶೂಟ್ ಆಗಿತ್ತು, ಶುಕ್ರವಾರ ಶೂಟ್ ಆಗಿತ್ತು.
ಶುಕ್ರವಾರ ಶೂಟ್ ಆಗಿತ್ತು.
ಬಟ್ ನೀವು ಹೊರ ಮನೆಗೆ ವಾಪಸ್ ಬಂದಿದ್ದೀರ ಅಂತ ನಿಮ್ಮ ಫ್ರೆಂಡಿಗೆ ಗೊತ್ತಿರಲಿಲ್ವಾ?
ನನಗೆ ಹೇಳಿಲ್ವಲ್ಲ, ನನ್ನ ಸುತ್ತಮುತ್ತ ಇರುವಂತಹ 3 ಜನರಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಆ 3 ಜನರಿಗೂ ಹೇಳಲೇಬೇಕಾದಂತಹ ಪರಿಸ್ಥಿತಿ. ನಾನು ಸಲೂನ್ಗೆ ಹೋಗ್ಬೇಕು, ಬಟ್ಟೆ ಶಾಪ್ ಮಾಡಬೇಕು, ಬಟ್ಟೆ ಏನೂ ಶಾಪ್ ಮಾಡಿರಲಿಲ್ಲ, ಹಿಂಗೇನೋ ಒಂದು ಟ್ರಾವೆಲಿಂಗು.
ಅಲ್ಲಲ್ಲ, ನಾನು ಹೇಳಿದ್ದು ಸ್ಟೇಜಿಂದ ನೀವು ವಾಪಸ್ ಬಂದ್ರಲ್ಲ, ಅವಾಗ ನೀವು ವಾಪಸ್ಸು ಬಿಗ್ ಬಾಸ್ ಮನೆಗೆ ಹೋಗಿಲ್ಲ, ನಿಮ್ಮ ಮನೆಗೆ ಬಂದಿದ್ದೀರ ಅಂತ ನಿಮ್ಮ ಸ್ನೇಹಿತರಿಗೆ ಗೊತ್ತಿರಲಿಲ್ವಾ ಬಂದಾಗ?
ಹ್ಞೂ ಹ್ಞೂ ಬಿಗ್ ಬಾಸಿಂದ ವಾಪಸ್ ಬಂದಿದ್ದ ಗೊತ್ತಾಯಿತು ಹಿಂಗಾಯಿತು ಅಂತ. ಅದೇ ಜೊತೆಲಿದ್ದ 3 ಜನಕ್ಕೆ ಮಾತ್ರ ಗೊತ್ತಾಯಿತು ಹಿಂಗೆ ಹೋಗಿದ್ದಾನೆ ಹಿಂಗಾಯಿತು ಅಂತ. ಸೀದಾ ನಮ್ಮ ಮನೆಗೆ ಬಂದೆ ನಾನು. ಆಮೇಲೆ ಬಂದು ನೆಕ್ಸ್ಟ್ ಡೇ ಸಿಗ್ತಾವ್ರು ಯಾರ್ಯಾರು, ನಾನು ಹಿಂಗೆ ರಾತ್ರಿ ಹಿಂಗಾಗಿದೆ ಅಂತಲೂ ಯಾರಿಗೂ ಗೊತ್ತಿಲ್ಲ.
ಬಟ್ ತುಂಬ ಜನ
ನಾನು ಭಾಳ ಓಡಾಡ್ಕೊಂಡಿದ್ದೀನಿ, ನನ್ನ ತಲೆಯಲ್ಲೆಲ್ಲ ಅದೇ ಇದೆ, ಫೋನ್ ಮಾಡ್ಕೊಂಡು ಓಡಾಡ್ತಾ ಇದ್ದೀನಿ, ಟೆಲಿಕಾಸ್ಟ್ ಮಾಡಿಬಿಡಿ ಹೆಂಗೆ ಹಿಂಗೆ. ರಾತ್ರಿ ಹಾಗೆ ಹೋಯ್ತು ಟೆಲಿಕಾಸ್ಟ್ ಆಗಿ. ಮಧ್ಯಾಹ್ನ ಇಲ್ಲಿದ್ದ ಮಧ್ಯಾಹ್ನ ನನ್ನ ಮುಂದೆ ರಾತ್ರಿ ಟಿವಿಯಲ್ಲಿ ಬರ್ತಾ ಇದೀಯ ಅಂತ ಹಂಗೆಲ್ಲ ಆಗುತ್ತೆ ಅಂದ್ಕೊಂಡು ಫೇಸ್ ಮಾಡಬೇಕಷ್ಟೆ.
ಅದ್ಭುತ ನೋಡಿ, ನನಗೆ ಬಹಳ ವಿಶೇಷ ಅನಿಸೋದು, ನೀವು ಯಾವುದೇ ಉದ್ಯಮದಲ್ಲಿರಲಿ ಅಥವಾ ಈ ಸೋಷಿಯಲ್ ಮೀಡಿಯಾ ಅಂತಲೇ ಅಲ್ಲ, ಅಥವಾ TV serial reality show ಅಂತ ಅಲ್ಲ, ಬದುಕಿನ ಯಾವುದೇ ಹಂತದಲ್ಲಾದರೂ ಅನಿರೀಕ್ಷಿತವಾಗಿ ನೀವು ತಿರಸ್ಕಾರಕ್ಕೊಳಪಟ್ಟಾಗ ಅದೇ ದಾರಿಯಲ್ಲಿ ಉಳ್ಕೊಳ್ಳೋದು ಬಹಳ ಕಷ್ಟ. ತುಂಬ ಜನ ದಾರಿನೇ ಚೇಂಜ್ ಮಾಡ್ಬಿಡ್ತಾರೆ, ಓ ಇದು ನಮಗಲ್ಲ ಅಂತ. ಸೊ ಬಟ್ ನೀವು ಅಲ್ಲೇ ಉಳ್ಕೊಂಡ್ರಿ.
ನನಗೆ ಕ್ಲಾರಿಟಿ ಇತ್ತಲ್ಲ, ಇದು ನಾನು ಹೇಳ್ದಲ್ವ ಆಡಿಯನ್ಸ್. ಇವಾಗ ನಾನು ಯಾವುದೋ ಒಂದು ಸಿನಿಮಾ ಬಂದರೆ ಇಲ್ಲ ಯಾವುದೋ ಒಂದು ಇನ್ಸಿಡೆಂಟ್ ಆದರೆ ಅದ್ರ ಆಳ ಅಗಲ ವಿಮರ್ಶೆ ಮಾಡೋನು, ಎಲ್ಲ ಪ್ರಪಂಚ ನೋಡೋ ಪ್ರಪಂಚ ನಾನು ವಿಮರ್ಶೆ ಮಾಡೋನು, ನನ್ನನ್ನು ನಾನು ವಿಮರ್ಶೆ ಮಾಡ್ಕೊಳ್ಳಲ್ವ?
ಹ್ಞೂ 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 ಹ್ಞೂ
ನನ್ನ ನಿಜವಾಗ್ಲೂ ಪ್ರಪಂಚ ಅಥವಾ ಆಡಿಯನ್ಸು ರಿಜೆಕ್ಟ್ ಮಾಡಿದರೆ ಇದು ನನಗಲ್ಲ ಅಂತಲ್ಲ, ಅದಾಗೇ ಇಲ್ವಲ್ಲ, ಅದಾಗೇ ಇಲ್ವಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅವರು ತಂಡ ಡಿಸೈಡ್ ಮಾಡಿದ್ರೆ ನಾನು ಒಳಗಡೆ ಇರ್ತೀನಿ, ಇಲ್ಲ ಅಂದರೆ ಇಲ್ಲ.
ಹಾಂ
ಫಾರ್ ಎಕ್ಸಾಂಪಲ್, ಇದೇ ಸೀಸನ್ನು ರಕ್ಷಿತಾನ್ ಕಳಿಸಿದ್ರು.
ಹಾಂ
ಮೊದಲನೇ ದಿವಸ ಕಂಟೆಸ್ಟೆಂಟ್ಸ್ ಕೇಳಿದ್ರು ಯಾರನ್ನಾದ್ರೂ ಒಬ್ರನ್ನ ಕಳಿಸಿ ಅಂತ, ಕಳಿಸಿದ್ರು ಒಳಗಡೆ.
ಹ್ಞೂ.
ಎಲಿಮಿನೇಷನ್ ಆಯಿತು. ಒಂದು ವಾರ ಆದಮೇಲೆ ಒಳಗಡೆ ಬಂದರು. ಯಾರು ಡಿಸೈಡ್ ಮಾಡಿದ್ರು ಅದನ್ನು? ಜನ ಡಿಸೈಡ್ ಮಾಡಿದ್ರ? ತಂಡಕ್ಕೆ ಬೇಕಾಯಿತು, ಬಾಮ್ಮ ಅಂತ ಕರೆದ್ರು, ಒಳಗಡೆ ಕಳಿಸಿದ್ರು. ನೀನು ಬೇಡ ಅಂದಿದ್ರೆ ಅವ್ರಿಗೆ ಮನೆಗೆ ಹೋಗ್ತಾಯಿತ್ತು.
ಓ, ಇದು ಸಹ ಕಂಟೆಸ್ಟೆಂಟ್ದು ಅಲ್ಲ, ಜನಗಳ್ದು ಅಲ್ಲ, ವೋಟಿಂಗ್ದು ಅಲ್ಲ. ಸೊ ಆ ಅಡ್ಮಿನಿಸ್ಟ್ರೇಷನ್ ಅಥವಾ ಅಲ್ಲಿ ಅಲ್ಲಿ
ಪ್ರಪಂಚದ ಕಣ್ಣಿಗೆ ತೋರಿಸ್ತಾರೆ ವೋಟಿಂಗು ಅದು ಇದು ಅಂತ, ಬಟ್ ತಂಡ ಡಿಸೈಡ್ ಮಾಡಿದ್ರೆ ಒಳಗಡೆ ಇರ್ತಾರೆ.
ಹ್ಞೂ ಓಕೆ. ಅವನು ಎಲ್ಲೂ ಗುರುತಿಸ್ಕೊಂಡಿಲ್ಲ, ಅವನೇ ಅದೇ ಮೊದಲು ಜನಕಣ್ಣಿಗೆ ಬಿದ್ದಿರೋದು. ಅವನು ಹೆವಿ ಜಗಳ ಮಾಡಿ ಏನೇನೋ ರಾದ್ಧಾಂತ ಮಾಡ್ತಾನೆ, ಅವ್ನು ಬೇಕಾದ್ರೆ ಕೊಡೆವರೆಗೂ ಉಳಿಸ್ಕೊಳ್ತಾರೆ.
ಪ್ರಥಮಂದು ಹಂಗೆ ಆಗಿದ್ದು.
ಓ, ಹಾಗೆ ಆಗಿದ್ದ?
ನನಗೆ ಸಲಹೆ ಇದೆ ಪ್ರಥಮಂದು ಅಂತ ಹೇಳೋದಕ್ಕೆ. ಜರ್ನಿ ಇದೆ ನಂದು ಪ್ರಥಮ್ ಅವ್ರದ್ದು. ಈಗ ಅಷ್ಟಾಗಿ ಸಂಪರ್ಕದಲ್ಲಿಲ್ಲ, ಜಾಸ್ತಿ ಮಾತಾಡ್ತಿಲ್ಲ.
ಹ್ಞೂ
ಬಟ್ ಆವಾಗ ಯಾರಿಗೆ ಗೊತ್ತಿದ್ರು ಪ್ರಥಮ್? ಕಾಮನ್ ಮ್ಯಾನ್ ಅಂತ ಫಸ್ಟ್ ಹೋಗಿದ್ದೆ ಪ್ರಥಮ್ ಅವರು.
ಹ್ಞೂ ಹೌದು ಹೌದು.
ಕಾಮನ್ ಮ್ಯಾನ್ ಅಂತ ಫಸ್ಟ್ ಹೋಗಿದ್ದೆ.
ಶಶಿಯವ್ರು ತಾನೇ ಯಾರಿಗೆ ಗೊತ್ತಿದ್ರು ಮೊದಲು?
ಹಾಂ, ಯಾರಿಗೆ ಗೊತ್ತಿದ್ರು? ಶಶಿಯವರಾದರೂ ಪ್ರಥಮ್ ಆದಮೇಲೆ ಹೋದರು. ಸೀಸನ್ 3ವರೆಗೂ ಕಂಪ್ಲೀಟ್ ಸೆಲೆಬ್ರಿಟೀಸು, ಏನೋ ಒಂದು ಎಲ್ಲೋ ಮಾಡಿದ್ರು.
ಹ್ಞೂ
ಪ್ರಥಮ್ ಸಿನಿಮಾ ಮಾಡ್ತಿದ್ರು, ಬಟ್ ರಿಲೀಸ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ಸೊ ಕಳ್ಸಿದ್ರು ಬಿಗ್ ಬಾಸ್ ಯಾರಿದು ಅಂತ ನೋಡಿದ್ರು ಹೋಗಿದ ತಕ್ಷಣ ಯಾರಿಗೂ ಗೊತ್ತಿಲ್ಲ. ಬಟ್ ಮೊದಲನೇ ದಿವಸಕ್ಕೂ ಗ್ರ್ಯಾಂಡ್ ಫಿನಾಲೆ ದಿವಸಕ್ಕೂ ಏನೋ ಆಗೋಗಿತ್ತು ಕರ್ನಾಟಕದಲ್ಲಿ ಆ ಸೀಸನ್ನು ತಿಂದಾಕಿದ್ರು.
ತಿಂದಾಕ್ಬಿಟ್ಟಿದ್ರು.
ಸೊ ಹಾಗಾಗಿ ಅದು ಆಗುತ್ತೆ.
ಹಾಂ ಹಾಂ.
ಕಾಮನ್ ಮ್ಯಾನಾಗಿ ಹೋದಾಗ ಒಳಗಡೆ ಬಿಟ್ಮೇಲೆ ಇವಾಗ ಅಖಾಡಕ್ಕೆ ಇಳಿದ್ರೆ ಅಲ್ವಾ ಗೊತ್ತಾಗೋದು ಏನು ಅಂತ, ಏನೂ ಇಲ್ಲದೇನೆ ಇದು ಮಾಡಿಬಿಟ್ರೆ.
ಸೊ ಬಿಗ್ ಬಾಸ್ ಬಗ್ಗೆ ಒಂದೇ ಕಡೆಯದಾಗ ಅಭಿಪ್ರಾಯ, ಇದು ಸಭ್ಯರಿಗಲ್ಲ ಅಂತ ಒಂದು ಮಾತು ಯಾರು ಸುಮ್ಮನೆ ಹೇಳ್ತಾರೆ, ಏನು ಅನ್ಸುತ್ತೆ ನಿಮಗೆ?
ಒಂದು ನಮ್ಮ ಕೈಲಿ 70% ನಮ್ಮ ಕೈಲೇ ಇರುತ್ತೆ. ಸಭ್ಯರಿಗೆಲ್ಲ ಅಂದರೆ ಹೋಗ್ಬೋದು, ಯಾರು ನಾನೇನು ಹೋಗ್ಬೇಡಿ ಅಂತ ಹೇಳ್ತಾ ಇಲ್ಲ, ಯಾರು ಬೇಕಾದರೂ ಹೋಗ್ಬೋದು. ಆ್ಯಂಡ್ ಇವಾಗ ಎಂಡ್ ಆಫ್ the day ಅವ್ರು ಕೆಟ್ಟದಾಗಿ ತೋರಿಸ್ಬೇಕಾದ್ರೆ ನಾವು ಕೆಟ್ಟದಾಗಿ ಮಾತಾಡಿರಬೇಕು, ಮಾತಾಡಿಲ್ಲ ಅಂದರೆ ತೋರ್ಸೋದಕ್ಕಾಗಲ್ಲ.
ಹ್ಞೂ
ಸೊ ಹಾಗಾಗಿ ನನಗೆ ತುಂಬ ಜನ, ನಾನು ಒಂದಷ್ಟು ಮೀಡಿಯಾದಲ್ಲಿ ಇದ್ದಿದ್ದರಿಂದ ಇವಾಗಲೂ ಫ್ರೀಲ್ಯಾನ್ಸಿಂಗಾಗಿ ಮಾಡ್ತಾ ಇರ್ತೀನಿ.
ಹ್ಞೂ ಹೌದು ಹೌದು ಹೌದು, ಪಾಯಿಂಟ್.
ನನ್ನ ಫೇವ್ರೆಟ್ ಜರ್ನಲಿಸ್ಟು ಗೌರಿ ಶೆಟ್ಟಿ ಅವರು.
ಹ್ಞೂ
ಮೊದಲನೇ ವಾರಕ್ಕೆ ವಾಪಸ್ ಬಂದರು. ಅವ್ರನ್ನ ಯಾವುದ್ರಲ್ಲಿ ಅಳಿತೀರಾ ನೀವು?
ಓಕೆ.
ಇವಾಗ ರಕ್ಷಿತಾ 3-4 ವಾರ ಇರುತ್ತೆ.
ಹಾಂ ಹಾಂ.
ರಕ್ಷಿತಾ ನೋಡಿ, ಆ ಹುಡುಗಿ ಬಗ್ಗೆ ನನಗೇನು ಕೋಪ ಇಲ್ಲ, ಬೇಜಾರಿಲ್ಲ.
ಯಾರು? ರಕ್ಷಿತ, ತುಳುನಾಡು.
ರಕ್ಷಿತಾ ತಾನೇ ಆ ಹುಡುಗಿ ಹೆಸರು. ಹಾಂ, ರಕ್ಷಿತಾ ಅಲ್ವಾ? ನನಗೇನು ಪ್ರೀತಿನೂ ಇಲ್ಲ ಅಥವಾ ಬೇಸರನೂ ಇಲ್ಲ. ಕಂಟೆಸ್ಟೆಂಟ್ ಗೌರವ ಇದೆ.
ಓಕೆ.
ಸೊ ಫಾರ್ ಎಕ್ಸಾಂಪಲ್, ಆ ಹುಡುಗಿ 5 ವಾರನೇ ಇರ್ತಾರೆ, ಇಲ್ಲ 10 ವಾರ ಇರ್ತಾರೆ. ಗೌರಿ ಶೆಟ್ಟಿ ಅವರು ಮೊದಲನೇ ವಾರನೇ ಬಂದರು. ಅವರಿಬ್ಬರು ತೂಕ ಹಾಕ್ತೀರಾ ನೀವು?
ಓಹೋ.
ಯಾವುದ್ರ ಬಗ್ಗೆ ಮಾತಾಡ್ತೀರಾ ನೀವು ಅವ್ರ ಹತ್ರ? ಸಿನಿಮಾ ಬಗ್ಗೆ ಮಾತಾಡ್ತೀರಾ, ಸಮಾಜ, ಇತಿಹಾಸ, ಆಸ್ತಿಕ ನಾಸ್ತಿಕ, ಕ್ರೀಡೆ,
ಹ್ಞೂ ಹ್ಞೂ
ಜ್ಞಾನ ಇರುವಂತಹ ವ್ಯಕ್ತಿ. ಅವ್ರಿಗೆ ಇವ್ರನ್ನ ಅದು ಆ ಬಿಗ್ ಬಾಸಿಂದ ಅಳಿಯೋದಕ್ಕಾಗುತ್ತಾ ಇವ್ರನ್ನ? ಸೊ ಹಾಗಾಗಿ ನೋಡಿ, ಒಂದೇ ವಾರಕ್ಕೆ ಬಂದರು, ಅವ್ರ ಕೆಲಸ ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಹೋಗೋರು ಹೋಗಬಹುದು, ಕೆಲವ್ರು ಸರ್ವೈವ್ ಆಗ್ತಾರೆ, ಆಗಲ್ಲ. ಬಿಗ್ ಬಾಸ್ಗೆ ಬೇರೆ ಆಡಿಯನ್ಸೇ ಇದ್ದಾರೆ. ಸೊ ನಿಮ್ದು ಆ ಫುಡ್ ಅಲ್ಲದೆ ಇರಬಹುದು, ಬಟ್ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್.
ಹ್ಞೂ. ಓಕೆ
ಹೋಗ್ಬೇಕು ಅಂದ್ಕೊಳ್ಳೋದು ಏನೂ ತಪ್ಪಿಲ್ಲ.
ಓಕೆ.
ಹೋಗಿದ್ದಾರೆ, ಬಂದಿದ್ದಾರೆ ಅಷ್ಟು.
ಸೊ ಗೌರಿ ಶೆಟ್ಟಿ ಅವರು ಮೊದಲನೇ ವಾರನೇ ವಾಪಸ್ ಬಂದರು, ಬರಲಿಲ್ಲ ಕಳಿಸೋದು.
ಹೌದು ಹೌದು. ಹ್ಞೂ, ಕರೆಕ್ಟ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.